ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ಗಣಪ ಪೂಜಾರಿ ಸರ್.
ಈಗ ನನ್ನನ್ನು ಈ ಸಮುದ್ರ ಮಧ್ಯಕ್ಕೆ ಕರ್ಕೊಂಬಂದ್ಬಿಟ್ರಲ್ಲ, ನಾನು ಮನೇಲಿ ಹೆಂಡತಿ ಮಕ್ಳಿಗೂ ಹೇಳಿಲ್ಲ.
ಹೌದು, ಇರ್ಬೋದು.
ಈ ಏನ್ ಕೃಷಿ ಮಾಡಕ್ ನೀವು ಕರ್ಕೊಂಬಂದಿದ್ದೀರಾ, ಏನ್ ತೋರ್ಸಕ್ಕೆ?
ನಾವು ಇದು ಮೀನು ಕೃಷಿ ಅಂತೇಳಿ, ಪಚ್ಚಲೆ ಕೃಷಿ ಬೇರೆ, ಇದು ಮೀನು ಕೃಷಿ ಅಂತೇಳಿದರೆ ಈ ಸಣ್ಣ ಮರಿಯನ್ನು ಇದರೊಳಗೆ ಬಿಟ್ಟು ಒಂದು ವರ್ಷ ಮೂರು ತಿಂಗಳು ಸಾಕಬೇಕು.
ಹ್ಮ್ ಹ್ಮ್ ಏನಿದು ಮೀನು ಕೃಷಿ ಅಂದ್ರೆ? ಹ್ಮ್ ಹ್ಮ್
ಕೆಂಬೇರಿ ಸಿ ಬಾರ್ಡರ್ನಲ್ಲಿ, ಹಾಂ, red snapper, red snapper.
ಕೆಂಬೇರಿ ಅಂತೀರಾ? Red snapper. Red snapper ಜಾತಿಯ ಮೀನುಗಳನ್ನ ಚಿಕ್ಕ ಮರಿಯಿಂದ ತರ್ತೀರಾ?
ಹೌದು ಹೌದು, ಇದು ಪಂಜರ ಮೀನಿಗೆ.
ಇದು ಪಂಜರನಾ? ಇದಕ್ಕೆ ಪಂಜರ ಕೃಷಿ ಅಂತ ಕರಿತೀರಾ?
ಹೌದು ಹೌದು ಹೌದು.
ಈ ಪಂಜರದೊಳಗೆ ಎಷ್ಟು ಮೀನಿದೆ?
ಈ ಪಂಜರದೊಳಗೆ ನಾವು ಪ್ರಥಮದಲ್ಲಿ ಎರಡು ಸಾವಿರ ಹಾಕಿದರೂ ಏನು ತೊಂದರೆ ಇಲ್ಲ.
ಹ್ಮ್
ಬರ್ತಾ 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 ಲಾಸ್ಟಿಗೆ ಇನ್ನೂರೈವತ್ತು ಮರಿ ಇರಬೇಕಿದ್ರಲ್ಲಿ ಅಷ್ಟೇ, ಸೈಜಿಗೆ ಬರುವಾಗ. ಓ, ಮಿಕ್ಕಿದ್ದೆಲ್ಲ ಬೇರೆ ಗುಡಿ, ಬೇರೆ ಪಂಜರಿಗೆ ಹಾಕಬೇಕು.
ಮಿಕ್ಕಿದ್ದೆಲ್ಲ?
ನೋಡಿ ಅಲ್ಲಿ ಮೇಲೆಲ್ಲ ಉಂಟಲ್ಲ, ಅದು ಎಕ್ಸ್ ಆಚೆ ಈಚೆ ಮಾಡ್ತಾ ಇರಬೇಕು.
ಓಹೋ ಹೋ ಹೋ.
ಮೂರು ತಿಂಗಳಿಗೆ ಒಂದು ಸರಿ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು.
ಈಗ ನೀವು ಮರಿ ತರ್ತೀರಲ್ಲ ರೆಡ್ ಸ್ನ್ಯಾಪರ್, ಎಲ್ಲಿಂದ ತರ್ತೀರಾ?
ಹೌದು, ಅದು ನಮಗಿಲ್ಲಿ ಲೋಕಲಾಗಿ ಸಿಗ್ತದೆ ಸಿಗ್ತದೆ ಸಿಗ್ತದೆ.
ಲೋಕಲಲ್ಲೇ ಸಿಗ್ತದಾ?
ಒಂದು ಮರಿಗೆ ಐವತ್ತು ರೂಪಾಯಿ ಕೊಡಬೇಕು.
ಒಂದು ಮರಿ ಐವತ್ತು ರೂಪಾಯಿ.
ಹೌದು ಹೌದು.
ಈಗ ಇಲ್ಲಿ ಎರಡು ಸಾವಿರ ಮರಿ ಇಟ್ಟಿದ್ದೀರಾ.
ಈಗ ಇದರಲ್ಲಿ ಫೈನಲಿ ಬಂದಿದೆ, ಇದೀಗ ಒಂದೊಂದು ಕೆ ಜಿ ಬರುವ ಸೈಜಿಗೆ ಬಂದಿದೆ.
ಹಾಂ ಹಾಂ ಒಂದು ಕೆ ಜಿ ಮೀನು.
ಇನ್ನೂರೈವತ್ತು ಮಾತ್ರ ಇದೆ ಇದರಲ್ಲಿ. ಹಾಂ, ಅದರಲ್ಲಿ ಐನೂರು ಉಂಟು. ಇನ್ನೂ ಹಿಡಿದು ಹಾಕಬೇಕು. ಈಗ ನವಂಬರಿಗೆ ನಾವೆಲ್ಲ ಫುಲ್ ಮಾಡಿ ಅದನ್ನೆಲ್ಲ ಸೆಟ್ಟಿಂಗ್ ಮಾಡ್ತೇವೆ.
ಹಾಂ, ಈಗ ಒಂದು ಕೆ ಜಿ ಮೀನಿಗೆ ಇದು ರೆಡ್ ಸ್ನ್ಯಾಪರ್ಗೆ ಎಷ್ಟು ಈಗ ಮಾರ್ಕೆಟ್?
ನಮಗೆ ನಾನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ಒಂದೇ ಸರಿ ಬಾಕ್ಸ್ ಮೇಲೆ ಹೋದರೆ ಫುಲ್ ಕ್ಲಿಯರ್ ಆಗ್ತದೆ.
ಹಾಂ ಹಾಂ
ಇಪ್ಪ ಇನ್ನೂರೈವತ್ತು ಮರಿ ಮೀನು ಇರ್ತದಲ್ಲ, ಒಂದು ಸರಿ ಕ್ಲಿಯರ್.
ಹಾಂ
ಒಂದೊಂದು ನಾಲ್ಕು ನಾಲ್ಕು ಹತ್ತು ಹತ್ತು ಮೀನು ನಾವು ತೆಗೆಯೋದಿಲ್ಲ, ಒಂದೇ ಸರಿ ಹೋಲ್ಸೇಲ್.
ಹಾಂ ಒಂದೇ ಸರಿ. ಈ ಇನ್ನೂರ ಐವತ್ತು ಮೀನು ತೆಗೆದ್ರೆ ಎಷ್ಟು ಕೆ ಜಿ ಬರುತ್ತೆ?
ಇನ್ನೂರೈವತ್ತು ಮೀನು ತೆಗೆದ್ರೆ ನಮಗೆ ಕರೆಕ್ಟ್ ಇನ್ನೂರೈವತ್ತು ಕೆ ಜಿ ಬರಬೇಕಂದೇಳಿದ್ರೆ ಒಂದೊಂದು ಸರಿ ನೂರ ತೊಂಬತ್ತು ಬರೋದು ಇರ್ತದೆ.
ಓ
ಎಂಟುನೂರೈವತ್ತು ಒಂಬೈನೂರು ಕೆಲವು ಫುಡ್ ತಿನ್ನಲಿಕ್ಕೆ ಸಿಕ್ಕುವುದಿಲ್ಲ, ಬೇ ದೊಡ್ಡ ಮೀನು ಸಣ್ಣ ಮೀನಿಗೆ ಬಿಡುವುದಿಲ್ಲ.
ಹ್ಞೂ ಹ್ಞೂ
ಹಾಗಿರುವಾಗ ನಾವು ಅರೆಸ್ಟ್ ಮಾಡಿ ಹಾಕುವಾಗ ದೊಡ್ಡದು ಸಣ್ಣದು ಒಂದೇ ಲೆಕ್ಕ ಮಾಡಿ ಹಾಕೋದು.
ಹ್ಞೂ ಈಗ ಇದಕ್ಕೆ ಏನು ಆಹಾರ ಹಾಕ್ತೀರಾ?
ಅದು ಮೀನು ಕಟ್ಟಿಂಗ್ ಫ್ಯಾಕ್ಟ್ರಿ ಇಲ್ಲಿ ಇಲ್ಲಿ ಉಂಟು. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ, ಅದನ್ನು ತಂದು ಹಾಕೋದು.
ಹಾಂ ಹ್ಞೂ ಓ,
ಒಳ್ಳೆ ಮೀನು ಬೇಕಾದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗಿ ತರಬೇಕು ನಾವು.
ಇದನ್ನು ತಗೊಂಡು ಯಾರು ಹೋಗ್ ಯಾರು ತಗೊಂಡು ಹೋಗ್ತಾರೆ ಇದನ್ನ?
ಇದು ಗೋವಾ ಮಾರ್ಕೆಟು, ಕೇರಳ ಮಾರ್ಕೆಟು, ಮತ್ತು ನಮ್ಮ ಇಲ್ಲಿ ನಮ್ಮ ಇಲ್ಲಿ ಲೋಕಲಲ್ಲಿ ಮೀನು ಇಲ್ದಿದ್ರೆ ಇಲ್ಲೂ ತಗೊಳ್ತಾರೆ.
ಹ್ಞೂ ಹ್ಞೂ
ಬಟ್ ಒಂದು ದಿವಸಕ್ಕೆ ಇಪ್ಪತ್ತೈದು ಐವತ್ತು ಮೀನು ಮಾತ್ರ ಕೊಡಬೇಕು.
ಜಾಸ್ತಿ ಕೊಟ್ಟರೆ?
ಜಾಸ್ತಿ ಕೊಟ್ಟರೆ ಇವರಿಗೆ ಹೆಚ್ಚಾಗ್ತದೆ.
ಹಾಂ
ನಾವು ತೆಗೆಯುವುದಿಲ್ಲ, ಯಾಕೆ ಮರುದಿವಸ ಅದು ಬೇರೆ ಮೀನು ಫುಡ್ ತಿನ್ನುವುದಿಲ್ಲ, ಹೆದರ್ಕೊಳ್ತದೆ.
ಹಾಂ ಓ ಹೋ ಹೋ, ಹೆದರ್ಕೊಳುತ್ತಾ?
ಹಾಂ, ಬೇ ಒಂದು ಸರಿ ಇಪ್ಪತ್ತೈದು ಮೀನು ತೆಗೆದ್ರೆ ಉಳಿದ ಮೀನಿಗೆ ಎರಡು ದಿವಸ ಫುಡ್ ತಿನ್ನುವುದಿಲ್ಲ,
ಹಾಂ, ಅದು ಹೆದರ್ಕೊಂಡಿರುತ್ತಾ?
ಹೆದರ್ಕೊಂಡಿರ್ತದೆ. ನಮ್ಮನ್ನು ಹಿಡಿತಾರೆ, ಇನ್ನೊಂದು ಸರಿ ನಮ್ಮನ್ನು ಹಿಡಿತಾರೆ, ತಿನ್ನುವುದಿಲ್ಲ.
ಓಹೋ ಹೋ,
ನಾವು ನೋಡಿದ್ದೇವೆ, ಚೆಕ್ ಮಾಡಿದ್ದೇವೆ.
ಹೌದಾ?
ಹಾಂ, ಫುಡ್ ಹಾಕಿ ಮರುದಿವಸ ಅಲ್ಲಿ ಇಳಿತೇವೆ, ಅಲ್ಲೇ ಇರ್ತದೆ.
ಹಾಂ, ಕೇಳಿದ್ರಲ್ಲ ಸ್ನೇಹಿತರೆ, ನನ್ನ ಅರವತ್ತು ವರ್ಷಗಳ ಜೀವನದಲ್ಲಿ ಪ್ರಥಮ ಬಾರಿಗೆ ಈ ವಿದ್ಯಮಾನವನ್ನು ಕೇಳ್ತಾ ಇದ್ದೀನಿ. ನಮ್ಮ ಡಿ ಡಿ Chandana ದ ಈ ಒಂದು ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಯಾಕೆ ನೋಡಬೇಕು ಅನ್ನೋದಕ್ಕೆ ಇಂಥವದೊಂದು ಮಾಹಿತಿ ನಿಮಗೆ ಯಾವುದೇ ಗೂಗಲ್ನಲ್ಲಿಯೂ ಸಿಕ್ಕಲಾರದು, I bet ಎಲ್ಲಿಯೂ ಸಿಕ್ಕಲಾರದು. ಈ ಒಂದು ಪಂಜರದಲ್ಲಿ ಇರತಕ್ಕಂಥ ಇನ್ನೂರೈವತ್ತು ಮೀನುಗಳಲ್ಲಿ ಇವರು ಒಂದು ಐವತ್ತು ಮೀನು ಹಿಡಿದ್ರೆ ಮಿಕ್ಕ ಮೀನುಗಳು ನಾಳೆ ನಮ್ಮನ್ನು ಹಿಡಿತಾರೆ ಅಂತ ಹೆದರ್ಕೊಂಡು ನಿಂತಿರೋದು ಎಂಥ ವಿದ್ಯಮಾನ ನೋಡ್ರಿ, ಎಂಥ ವಿದ್ಯಮಾನ ನೋಡ್ರಿ. ಇದನ್ನ ನಾವು ಬರೀ ಕುರಿ ಮೇಕೆಯಲ್ಲಿ ನೋಡಿದ್ದು ಅಷ್ಟೇ ನಮ್ಮ ಕಡೆ. ಇದು ಮೀನುಗಳಲ್ಲೂ ಇದೆಯಾ? ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಇದು ಹೆದರ್ಕೊಂಡಿದೆ ಅಂತ?
ಅದು ನಾವು ಫುಡ್ ಹಾಕಿರ್ತೇವಲ್ಲ, ಒಂದು ಮಾರ್ಜಿನ್ ಒಂದು ಐದು ಕೆ ಜಿ ಹತ್ತು ಕೆ ಜಿ ಹಾಕುವಾಗ ಇವತ್ತು ಹಾಕಿದ್ದು ಹೇಗೆ ತಿಂತದೆ, ಹಾಕುವಾಗ ಅದು ತಿನ್ನುವಾಗ ಹೊಡಿತದೆ, ಟಕ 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 ಹೊಡಿತದೆ.
ಹ್ಮ್ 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 ಹ್ಮ್
ಬೇರೆ ದಿವಸ ಅದು ತೆಗೆದ್ರ ಮೇಲೆ ಹಾಕಿದರೆ ಹೊಡೆಯುವುದಿಲ್ಲ, ಅದು ಅಲ್ಲೇ ಇರ್ತದೆ.
ಹ್ಮ್
ನಾವಲ್ಲಿ ಕಾಲು ಹಾಕಿ ನೋಡ್ತೇವೆ, ಅಲ್ಲೇ ಇರುತ್ತೆ.
ಆ ಫುಡ್ ಅಲ್ಲೇ ಇರುತ್ತೆ. ಓ, ಅದು ಹೆದರಿಕೆ ಕಡಿಮೆ ಹಾಕಿ ಎಷ್ಟು ದಿನ ಬೇಕು ಅದಕ್ಕೆ?
ಎರಡು ದಿವಸ ಬೇಕು, ಎರಡು. ಮತ್ತು ಹಸು ಆಗ್ತದಲ್ಲ, ತಿಂತದೆ.
ಹಾಂ
ಆವಾಗ ಸ್ವಲ್ಪ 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 ತೋರಿಸ್ಬೇಕು. ಅದು ಒಂದು ಬಂದು ಒಂದು ಎರಡು ನಾಲ್ಕು ಬಂದು ಹೊಡೆದು ಮತ್ತೆಲ್ಲ ಒಟ್ಟಾಗಿ ಬರ್ತದೆ.
ಹಾಂ ಹಾಂ ಓ ಹೋ ಹೋ ಹೋ, ಹಾಗೆ.
ಹಾಗೆ ಹಾಗೆ
ಈ ಚಿಕ್ಕ ಮೀನಿಂದ ಒಂದು ಕೆ ಜಿ ಮೀನಾಗಕ್ಕೆ ಎಷ್ಟು ದಿನ ಬೇಕು?
ಇದು ರೆಡ್ ಸ್ನಾಪರು ಒಂದು ವರ್ಷ ಮೂರು ತಿಂಗಳು ಬೇಕು.
ಒಂದು ವರ್ಷ ಮೂರು ತಿಂಗಳು.
ಹಾಂ, ಮತ್ತು ಇದು ಸೀ ಬರ್ಡ್ ಉಂಟಲ್ಲ, ಅದು ಒಂಬತ್ತು ತಿಂಗಳು ಸಾಕು.
ಹ್ಞೂ ಸೀ ಬರ್ಡ್.
ಹಾಂ, ಕೊಕ್ಕರ್ ಅಂದಳಿ ಬಿಳಿ ಮೀನು, ಅದು ಹತ್ತು ತಿಂಗಳು ಸಾಕು.
ಹ್ಞೂ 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 ಇದನ್ನ ಯಾವ ಥರ ಏನಕ್ಕೆ ಏನಕ್ಕೆ ಬಳಸ್ಕೋತೀರಿ?
ಅದೆಲ್ಲ ನಾವು
ಫಿಶ್ ಫ್ರೈಗಾ?
ಅದು ಎಲ್ಲದಕ್ಕೂ ಅವರು ತಗೊಂಡೋಗಿ ಏನು ಮಾಡ್ತಾರೆ, ನಾವು ಇದು ಮಾಡೋದಿಲ್ಲ.
ಹಾಂ
ಫಾರ್ಮ್ ಕೋಳಿ ನೀವು ಹೇಗೆ ಸಾಕಿ ಹೇಗೆ ತಿಂತಾರ,
ಹಾಂ ಓಹೋ ಹೋ, ಕೇಳಿದ್ರಲ್ಲ ಸ್ನೇಹಿತರೆ, ಮತ್ತೊಂದು ಕುತೂಹಲಕಾರಿ ವಿದ್ಯಮಾನ.
ಸೇಮ್ ಟು this.
ನಾವು ಫಾರಂ ಕೋಳಿನ ಹೇಗೆ ಅಲ್ಲಿ ಇಂಜೆಕ್ಷನ್ ಕೊಟ್ಟು ಎಲ್ಲ ಮಾಡಿ ಅದನ್ನು ದಪ್ಪ ಮಾಡಿ ಕೆ ಜಿ ಗಟ್ಟಲೆ ತೂಗಿಸ್ಬಿಟ್ಟು ಹೋಟೆಲ್ಗಳಲ್ಲಿ ಚಿಕನ್ ಕಬಾಬ್ ತಿಂತೀವೋ, ಅದೇ ರೀತಿ ಮೀನುಗಳನ್ನ ಆಹಾರ ಹಾಕಿ ದಪ್ಪ ಮಾಡಿ ಕೊಡ್ತೀರಾ ಇದನ್ನ.
ಹೌದು ಹೌದು.
ಹಾ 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 ಹಾ.
ಅದು
ಈಗ ಈ ಮೀನಿಗೆ ಒಂದು ಕೆ ಜಿಗೆ ಎಷ್ಟು ಅಂದ್ರೆ?
ನಾನ್ನೂರೈವತ್ತು ರೂಪಾಯಿ ನಮಗೆ ಪಕ್ಕ ಕೊಡ್ತಾರೆ.
ಈಗ ನ್ಯಾಚುರಲ್ ಆಗಿ ಸಿಗೋ ಮೀನಿಗೆ ಎಷ್ಟು?
ಅದು ಐನೂರು ರೂಪಾಯಲ್ಲಿ ತೆಗಿತಾರೆ. ಒಂದೊಂದು ಸರಿ ರೇಟ್ ಇಲ್ಲ ಅಂದೇಳಿ ನಾನ್ನೂರ ಇಪ್ಪತ್ತು ರೂಪಾಯಿ ಫೈನಲ್.
ಹಾ, ಇದು
ಬೇಕಾದರೆ ನಾವು ಕೊಡಬೇಕು, ಇಲ್ದಿದ್ರೆ ಇಲ್ಲೇ ಇರಬೇಕು. ಇಲ್ಲೇ ಇದ್ದರೆ ದೊಡ್ಡದಾಗ್ತಾ ಬರುವಾಗ ಅದು ಹೋರಿ ಉಂಟಲ್ಲ, ಕೋಣ ಕೋಣ ಕೋಣನ ಮೇವು ಇದಕ್ಕೆ.
ಹ್ಞೂ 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 ವಾ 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 ವಾ.
ಜಾಸ್ತಿ ತಿಂತದೆ. ತಿಂತದಂದೇಳಿ ಹೊಟ್ಟೆಗೆ ಹಾಕದೇ ಇರ್ಲಿಕ್ಕೆ ಆಗೋದಿಲ್ಲ.
ಹೌದು.
ಬಾಲ ಸತ್ತ ಬೈಗಿ ಥರ ಆಗ್ತದೆ, ಸ ಪೂರ ಬರ್ತದೆ, ಅದು ಸರಿಯಲ್ಲ.
ಹಾಂ ಹಾಂ ಹಾಂ.
ಒಂದೇ ಲೆಕ್ಕ ಪಿಂಟು ಪಿಂಟಾಗಿರ್ಬೇಕಾದ್ರೆ ತಿಂಡಿ ಸರಿ ದಿನ ಬಿಡದೆ ಹಾಕಬೇಕು, ಒಂದೇ ಸರಿ.
ದಿನಕ್ಕೆ ಎಷ್ಟು ಸಲ ಹಾಕ್ತೀರಾ? ಯಾವಾಗ?
ಈ ನೀರುಂಟಲ್ಲ, ಇದೀಗ middle low tide high tide ನೀರುಂಟಲ್ಲ, ಅದನ್ನು ನೋಡಿ ಹಾಕುವುದು.
ಹಾಂ ಹಾಂ
ಲೋ ಟೈಟಿಗೆ ಹಾಕಿದರೆ ಅದೊಂಥರ ಹೆದರ್ಕೊಳ್ತದೆ, ಅಷ್ಟು ಇಂಟ್ರೆಸ್ಟ್ ಕೊಡೋದಿಲ್ಲ.
ಹಾಂ ಹಾಂ
ಹೈ ಟೈಟಿಗೆ ಅದಕ್ಕೊಂದು ಮಜಾ ಜಾಸ್ತಿ ಬರ್ತದೆ, ಆವಾಗ ಅದು ಒಳ್ಳೆ ಹೊಡಿತದೆ.
ಹಾಂ.
ನಾವು ತಂದು ಜಾಗ್ರತೆ ಮಾಡಿ ಸ್ಟಾಕ್ ಮಾಡಿ ಇಟ್ಟಿರ್ತೇವೆ.
ಈಗ ಇದು ಈಗ ಮಿಡ್ಲಲ್ಲಿ ಇದೆಯಾ?
ಹಾಂ, ನೀರು ಮಿಡ್ಲಲ್ಲಿದೆ.
ಈಗ ಹೈ ಟೈಡ್ ಹೈ ಟೈಡ್ ಬಂದರೆ ಎಲ್ಲಿ ಬರುತ್ತೆ ನೀರು?
ಹೈ ಟೈಟ್ ಬಂದರೆ ನೋಡಿ ಅಲ್ಲಿ ಮಾರ್ಕ್ ಉಂಟಲ್ಲ ಒಂದು, ಆ ಮಾರ್ಕ್ ಫುಲ್ ಆಗ್ತದೆ.
ಹಾಂ
ಅಮಾವಾಸ್ಯೆ ಹುಣ್ಣಿಮೆ ಟೈಮ್ನಲ್ಲಿ ಹೈ ಟೈಟಿಗೆ ಒಂದು ಒಂದು ಫೀಟ್ ಜಾಸ್ತಿ.
ಹಾಂ
ಬೇರೆ ಅರ್ಜಾಗ ಅಂದೇಳಿ ಹೇಳ್ತೇವೆ ನಾವು, ಅರ್ಧ ಚಂದ್ರ ಬರುವಾಗ ಅದು ಇದು ಅರ್ಜಾಗ ನೀರು.
ಹ್ಞೂ ಹಾಂ ಹಾಂ ಹಾಂ
ಹೈ ಟೈಟ್ ಲೋ ಟೈಟ್ ದಿವಸಕ್ಕೆ ನಾಲ್ಕು ಸರಿ, ಆರು ಗಂಟೆ.
ಹ್ಞೂ. ಪ್ರತಿ ಆರು ಗಂಟೆಗೆ ಒಂದ್ಸಲಿ ಹೈ ಟೈಡು, ಪ್ರತಿ ಆರು ಗಂಟೆಗೆ ಒಂದ್ಸಲಿ ಲೋ ಟೈಡು.
ಹಾಂ, ಇದು ಹೈ ಟೈಟ್ ಆಯಿತಾ, ಮತ್ತು ಸ್ಲೋ ಆಗಿ ಹಾಗೆ ಲೋ ಟೈಟ್.
ಹ್ಞೂ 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 ಹ್ಞೂ
ಆರು ಗಂಟೆ ಹನ್ನೆರಡು, ಆರು ಗಂಟೆ ಹದಿನೆಂಟು, ಆರು ಗಂಟೆ ಇಪ್ಪತ್ನಾಲ್ಕು, ದಿವಸಕ್ಕೆ ನಾಲ್ಕು ಸರಿ ಹೈ ಟೈಟ್ ಲೋ ಟೈಟ್ ಉಂಟು.
ಹಾಂ
ಇದನ್ನು ನಾವು ಹನ್ನೊಂದು ವರ್ಷದಿಂದ ಮಾಡ್ತಾಯಿದ್ದೇವೆ.
ಹಾಂ ಹಾಂ
ಏನೋ ಒಂದು ಥರದಲ್ಲಿ ಉಂಟು, ನಮ್ಗೆ ಅದ್ರ ಬಗ್ಗೆ ಟೆನ್ಷನ್ ಇಲ್ಲ. ಬೇರೆ ಕೆಲಸಕ್ಕೆ ಹೋಗ್ಬೋದು, ಇದನ್ನು ಮಾಡ್ಬೋದು.
ಹ್ಞೂ.
ಹ್ಞೂ ಅಲ್ಲಿ ಮೇಲೆ ಹಾಕಿದ ಗೂಡೆಲ್ಲ ಉಂಟಲ್ಲ, ಮಳೆಗಾಲದಲ್ಲಿ ಕೊಟ್ಟದ್ದು, ಜೂನ್ ಜುಲೈಯಲ್ಲಿ ಮೀನು ಕೊಟ್ಟದ್ದು.
ಇದು ಹ್ಞೂ ಹಾಂ ಅದಾ?
ಹಾಂ, ಇನ್ನು ನವಂಬರ್ ಎಂಡೊಳಗೆ ನಮಗೆ ಇದರಲ್ಲಿ ಈ ಮೀನು ಕೊಟ್ಟು ಎರಡು ಸಾವಿರ ಮೀನು ಹಾಕಿದರೆ ಮತ್ತೆಲ್ಲ ಪಾಲು ಮಾಡಲಿಕ್ಕೆ ಗೂಡು ರೆಡಿ ಉಂಟು.
ಹಾಂ ಹಾಂ
ಅದು ಇಲ್ಲದಿದ್ದರೆ ಒಂದೇ ಗೂಡಿನಲ್ಲಿದ್ದರೆ ಅದು ಸರಿಯಾದ. ಒಂದು ಶಾಲೆಯಲ್ಲಿ ಒಂದು ಐವತ್ತು ಮಕ್ಕಳಿದ್ದರೆ ಐವತ್ತು ಮಕ್ಕಳ ಮಾತು ಮಾಸ್ಟ್ರಿಗೆ ಸ್ವಲ್ಪ ಇದಾಗ್ತದೆ.
ಹ್ಞೂ ಹ್ಞೂ. ಕೇಳಲ್ಲ.
ಅದು ಸ್ವಲ್ಪ ಕಮ್ಮಿ ಮಾಡಿ ಮಕ್ಕಳನ್ನ ಇದು ಮಾಡಿದರೆ ಮಕ್ಕಳ ಉದ್ಭವ ಜಾಸ್ತಿ ಆಗ್ತದೆ.
ಹ್ಞೂ.
ಇದು ಹಾಗೆ.
ಇದು ಹಾಗೇನೆ. ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದೀರಲ್ಲ, ಲಾಸ್ ಆಗಿದೆಯೋ ಪ್ರಾಫಿಟ್ ಆಗಿದೆಯೋ?
ಈಗ ನಾವು ಮಾಡ್ತಾ ಇರುವ ಬಿಸ್ನೆಸ್ಸಲ್ಲಿ ಲಾಸ್ ಲಾಭ ಎಲ್ಲ ಕಡೆ ಇದ್ದದ್ದೇ.
ಹ್ಞೂ ಹ್ಞೂ
ಒಂದು ವರ್ಷ ಹಾಗೆ, ಒಂದು ವರ್ಷ ಹೀಗೆ.
ಹ್ಞೂ
ಈ ವರ್ಷ ಸ್ವಲ್ಪ ಕಾಯಿಲೆ ಬಂದು ಹೋಯಿತು, ಅದನ್ನು ನಾವು ಹೇಳ್ಕೊಳ್ಳೋ ಹಾಗಿಲ್ಲ, ಆದರೂ ಏತರಿಸ್ಕೊಂಡು ಮಾಡಿದ್ದೇವೆ.
ಹ್ಞೂ
ಹ್ಞೂ ಈಗ ಇದನ್ನು ಗೂಡನ್ನು ಮೇಲೆ ಎಳೆದು ನಿಮಗೆ ತೋರಿಸ್ತೇನೆ, ಅದರ ಮೀನು ಹೇಗೆ ಉಂಟಂದೇಳಿ.
ಹ್ಞೂ ಹ್ಞೂ ಹ್ಞೂ. ಸೊ ಹ್ಞೂ ಹ್ಞೂ. ಹೌದಾ?
ಹೌದು,
ಈ ಮೀನನ್ನು ಜಾಸ್ತಿ ತಿನ್ನೋರು ಯಾರು?
ಅದರಲ್ಲಿ ಈಗ ತಿನ್ನೋದ್ರ ಇದರಲ್ಲಿ ವಿಷಯ ನಾನು ನಿಮ್ಗೆ ಹೇಳ್ತೇನೆ.
ಹ್ಞೂ
ನಿದ್ರೆ ಬಂದವ್ರನ್ನ ಏಳಿಸ್ಬೋದು, ನಿದ್ರೆ ಬಂದ ಹಾಗೆ ಮಾಡಿದವ್ರನ್ನ ಏಳಿಸ್ಲಿಕ್ಕೆ ಆಗೋದಿಲ್ಲ.
ಹ್ಞೂ. ಹೌದು.
ಅದಕ್ಕೆ ಈ ಮೀನನ್ನು ತಿನ್ನುವವರು ಯಾರಂದೇಳಿ ಕಂಡು ಹುಡುಕ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ. ಆಗಲ್ವಾ?
ಗುಟ್ಟಿನಲ್ಲಿ ಹೋಗಿ ತಿಂದು ಬರ್ತಾರಲ್ಲ, ನಾವು ನೋಡ್ಲಿಕ್ಕೆ ಆಗೋದಿಲ್ಲ.
<laughs>
ಇದು ಹಾಗೆ.
ಹೌದಾ? ಅಲ್ಲ, ನಾನು ಯಾರು ಜಾಸ್ತಿ ತಿನ್ನೋದು ಅಂತ ಯಾಕೆ ಕೇಳಿದೆ ಅಂದರೆ, ಗೋವಾದವ್ರು ತಿಂತಾರಾ, ಮಂಗಳೂರವ್ರು ತಿಂತಾರಾ, ಕೇರಳದವ್ರು ತಿಂತಾರಾ ಅಂತ.
ಹ್ಞೂ, ಅದು ಏನಂತ ಹೇಳಿದರೆ ಈಗ ಸ್ಪಾಟ್ ಔಟ್ ನಮ್ಮೂರಿನಲ್ಲೇ ಇದು ಹೋಗ್ತದೆ, ಬಟ್ ಒಂದೇ ಸರಿ ಖಾಲಿ ಆಗೋದಿಲ್ಲ.
ಹ್ಞೂ ಹ್ಞೂ ಓ
ಅಲ್ಲಿ ಏನಂತ ಹೇಳಿದರೆ ಅವರು ನಾಲ್ಕು ಕಡೆ ನಾಲ್ಕು ಬಾಕ್ಸ್ ಇಳಿಸಿ ಹೋಗ್ತಾರೆ.
ಹಾಂ ಹಾಂ ಹಾಂ
ಈ ಟ್ರಾನ್ಸ್ಪೋರ್ಟಿಂಗ್ ಏನು ಒಂದು ಗಾಡಿಯಲ್ಲಿ ನೂರು ಬಾಕ್ಸ್ ಹೋದರೂ ನೂರು ಬಾಕ್ಸ್ ಒಂದೇ ಕಡೆ ಖಾಲಿ ಆಗೋದಿಲ್ಲ.
ಹ್ಞೂ ಹೌದು.
ನಾಲ್ಕು ನಾಲ್ಕು ಹತ್ತು ಬಾಕ್ಸ್ ಅವ್ರದ್ದು ಬಿಸ್ನೆಸ್.
ಹ್ಞೂ
ಅಲ್ಲಿ ಹೋಗಿ ಒಂದಷ್ಟು ಟೆಂಪೋ ಚೇಂಜ್ ಮಾಡ್ತಾರೆ, ಒಂದು ಇಪ್ಪತ್ತು ಬಾಕ್ಸ್.
ಹ್ಞೂ
ಅವರು ಮತ್ತೊಂದು ಕಡೆ ನಾಲ್ಕು ನಾಲ್ಕು ಎರಡು ಎರಡು ಆ ಥರ
ಹ್ಞೂ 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 ಒಟ್ನಲ್ಲಿ ಕಂಟಿನ್ಯೂಸ್ ಬಿಸ್ನೆಸ್ ಇರುತ್ತೆ ನಿಮಗೆ, ಬಿಸ್ನೆಸ್ ಇಲ್ಲ ಅನ್ನೋ ಥರ ಏನಿಲ್ಲ.
ಇರುತ್ತೆ ಇರುತ್ತೆ. ಹಾಂ, ನಮ್ಮದು ದೊಡ್ಡದಾಗೋದು ಟು ಲೇಟ್.
ಹಾಂ ಹ್ಞೂ ಹ್ಞೂ
ನಮಗೆ ಬೇಕು ಇಡೀ ಮೀನು, ಮಾಂಸದ ಮೀನು ಬೇಕು. ಈಗ ನಮಗೆ ಇಲ್ಲಿ ಹತ್ತಿರದಲ್ಲಿ ಸಿಕ್ಕುವುದು ತಲೆ, ತಲೆ ಮಾತ್ರ, ಅದರಲ್ಲಿ ಪರ್ಸೆಂಟೇಜ್ ಕಮ್ಮಿ.
ಹ್ಞೂ ಹ್ಞೂ
ಈ ಬಾಡಿ ಇರುವ ಮೀನು ಸಿಕ್ಕಿದರೆ ಅದರ ಪರ್ಸೆಂಟೇಜ್ ಜಾಸ್ತಿ
ಹ್ಞೂ ಈಗ ಬಾಡಿ ಇರೋ ಮೀನು ಯಾವಾಗ ಸಿಗೋದು ನಿಮಗೆ?
ಸಿಗ್ತದೆ. ಇವತ್ತು ಹೋದರೂ ಸಿಗ್ತದೆ.
ಹ್ಞೂ
ಇಪ್ಪತ್ತು ಕಿಲೋಮೀಟ್ರ್ ಹೋಗಬೇಕು, ಮಲ್ಪೆಗೆ ಹೋಗಬೇಕು.
ಹಾಂ, ಮಲ್ಪೆಯಿಂದ ತರಬೇಕು.
ಹ್ಞೂ, ಹೌದು ಹೌದು.
ಹ್ಞೂ ಹ್ಞೂ
ಹ್ಞೂ, ಗೊತ್ತಾಯ್ತಾ? ಮಲ್ಪೆಯಿಂದ ತಂದರೆ ಹತ್ತು ಇಪ್ಪತ್ತು ಕೆ ಜಿ ತರಲಿಕ್ಕೆ ಆಗೋದಿಲ್ಲ, ನೂರು ಇನ್ನೂರು ಕೆ ಜಿ ತರಬೇಕು.
ಹ್ಞೂ ಹ್ಞೂ
ಅಲ್ಲಿ ಐಸಿನ ವ್ಯವಸ್ಥೆ ಬೇಕು, ಅದೊಂದು ದಿನ ಅದ್ರ ಮೇಲೇ ಇರಬೇಕು.
ಹ್ಞೂ ಹ್ಞೂ
ಅಲ್ಲಿ ಹೋಗೋದು ಬರೋದು ಅಂತ ಹೇಳಿದ್ರೆ ಒಂದು ಮೂರು ಗಂಟೆ ಟೈಮ್ ಆದರೂ ಬೇಕು.
ಬೇಕು.
ಹೋದ ಕೂಡಲೇ ಸಿಕ್ಕುವುದಿಲ್ಲ, ಅಲ್ಲಿ ಸ್ವಲ್ಪ ಕಾಯಬೇಕು, ಅವ್ರು ಇವ್ರನ್ನ ಹಿಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಎರಡು ಮೂರು ದಿವ್ಸಕ್ಕೊಂದು ಸರಿ ಇದು ಮಾಡಿ ಬರಬೇಕು. ಇಲ್ಲಿ ನಮ್ಮ ಹಾಗೆ ನಾಲ್ಕು ಜನ ಇದ್ದರೆ ಎಲ್ಲ ಒಟ್ಟಾಗಿ ಹೋಗ್ಬೋದು, ನಮಗೊಬ್ರಿಗೆ ಹೆವಿ ಆಗುತ್ತಲ್ಲ.
ಹ್ಞೂ ಹೌದು. ಈಗ ನೀವು ಒಬ್ಬರೇನಾ ಇದನ್ನು ಮಾಡ್ತಾ ಇರೋದು?
ಹಾಂ, ಇದು ನಾವು ಒಬ್ಬರ ಮನೆಯವರೆಲ್ಲ ಸೇರಿ ಮಾಡ್ತಾಯಿದ್ದೇವೆ.
ನೀವು ಮನೆಯವರೆಲ್ಲ ಸೇರಿ ಮಾಡ್ತಿದ್ದೀರಾ, ಒಬ್ಬರೇ ಮಾಡ್ತಾ ಇದ್ದೀರಾ?
ಹೌದೌದು ಹೌದೌದು.
ನಿಮ್ಗೆ ಈ ಪಂಜರ ಕೃಷಿ ಮೀನಿಂದ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಅದು ನಮ್ಮ ಮಗ ಬೇರೆ ಕಡೆ ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿ ಇದು ಮಾಡಿದರೆ ಆಗ್ಬೋದು ಅಂದೇಳಿ ಒಂದು ಸಜೆಷನ್ ಕೊಟ್ಟ.
ಹ್ಞೂ ಅಬ್ಬಾ,
ಆದ್ದರಿಂದ ಒಳ್ಳೆಯದಾಗ್ತದೆ ಅಂದೇಳಿ ನಾನು ಮಾಡಿದ್ದೇನೆ. ನನಗೆ ಇದರಿಂದ ಏನು ತೊಂದರೆ ಇಲ್ಲ.
ಕೇಳಿ ಸ್ನೇಹಿತರೆ, ಮೊದಲ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ನಾವು ಒಬ್ಬ ಅಪ್ಪಟ ಕರಾವಳಿಯ ಕೃಷಿಕ ಅವನ ಮಗನ ಯೂಟ್ಯೂಬನ್ನು ನೋಡಿ ಅದರಿಂದ ಪ್ರೇರಿತರಾಗಿ ಹನ್ನೊಂದು ವರ್ಷಗಳಿಂದ ಈ ಪಂಜರ ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ಜಗತ್ತಿನ ಸೋಜಿಗ ಅಲ್ಲನ್ರಿ. ಜಗತ್ತು ಒಂದು ಪುಟ್ಟ ಹಳ್ಳಿಯಾಗಿ ಬದಲಾಗಿದೆ ಅನ್ನೋದಕ್ಕೆ ಈ ಪಂಜರ ಕೃಷಿಯೇ ಸಾಕ್ಷಿ, ಈ ಗಣಪ ಪೂಜಾರಿಯೇ ಸಾಕ್ಷಿ ಅಲ್ವೇನ್ರಿ? ಈಗ ಪಂಜರ ಎತ್ತಿ ಮೀನು ತೋರಿಸ್ತೀರಾ?
ಹಾಂ, ಓಕೆ,
ಓಕೆ. ಗಣಪ ಪೂಜಾರಿ ಅವರೇ, ನಿಮಗೆ ತುಂಬ ಹೃದಯಪೂರ್ವಕ ನಮಸ್ಕಾರ. ನಾವು ಮತ್ತು ನಮ್ಮ ವೀಕ್ಷಕರು, ನಮ್ಮ ಬಯಲು ಸೀಮೆಯ ವೀಕ್ಷಕರು, ಕರಾವಳಿ ವೀಕ್ಷಕರಿಗೆ ಇದು ಗೊತ್ತಿದೆ ಪಂಜರ ಕೃಷಿ.
ನಮಸ್ತೆ ಸರ್. ಹೌದು ಸರ್,
ನಮ್ಮ ಬಯಲು ಸೀಮೆಯ ವೀಕ್ಷಕರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಸೊಗಸಾದಂಥ ಕುತೂಹಲಕರವಾದಂಥ ಮಾಹಿತಿಯನ್ನ ನೀವು ಕೊಟ್ಟಿದ್ದೀರಿ ಪಂಜರ ಕೃಷಿ ಅಂತ. ಸ್ನೇಹಿತರೆ, ಪಂಜರ ಕೃಷಿ ಅಂತ ಇವ್ರು ಮಾಡ್ತಾ ಇದ್ದಾರೆ. ಇವರು ನೋಡಿ, ಇವ್ರ ಮಗ ಹೇಳಿದ್ದು ಯೂಟ್ಯೂಬ್ನಿಂದ ಪ್ರೇರಿತರಾಗಿ ಮಾಡಿದ್ರು. ನೀವು Chandana ವಾಹಿನಿಯನ್ನು ಯಾಕೆ ನೋಡಬೇಕು ಅನ್ನೋದಕ್ಕೆ ಮತ್ತೊಂದು ಕಾರಣವನ್ನು ಕೊಡ್ತಾ ಇದ್ದೀನಿ. Chandana ವಾಹಿನಿಯನ್ನು ನೋಡಿ, ಈ ಎಪಿಸೋಡನ್ನು ನೋಡಿ ನೀವು ಪ್ರೇರಿತರಾಗಿ ನಿಮ್ಮ ಊರಲ್ಲೂ ಇದನ್ನ ಪಂಜರ ಕೃಷಿಯನ್ನ ಮಾಡ್ಬೋದು. ಗಣಪ ಪೂಜಾರಿ ಅವ್ರು ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಮಾಡ್ಬೋದಲ್ಲ ಏನ್ರಿ?
ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಗಣಪ ಪೂಜಾರಿ ಅವರಿಗೆ ನಿಮಗೆ ದೇವರು ಆರೋಗ್ಯ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ.
ಆಯ್ತು ಆಯಿತು ಸರ್.
ಹೈ ಟೈಡ್ ಲೋ ಟೈಡು ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ತುಂಬ ಸೊಗಸಾಗಿ ಮಾತಾಡಿದ್ರಿ.
ಆಯ್ತು ಸರ್.
ಭಗವಂತ ನಿಮಗೆ ಈ ಏನು ವನದೇವತೆ, ಜಲದೇವತೆ, ನಿಸರ್ಗ ದೇವತೆ ಎಲ್ಲರೂ ನಿಮಗೆ ಒಳ್ಳೆಯದನ್ನ ಮಾಡಲಿ. ತಾವು ಭಾಳ ಆರೋಗ್ಯದಿಂದ, ಐಶ್ವರ್ಯದಿಂದ, ನೆಮ್ಮದಿಯಿಂದ ಆರೋಗ್ಯವಂತರಾಗಿರಿ.
ಆಯ್ತು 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 ಸರ್, ನಮಸ್ಕಾರ.
ನಮಸ್ಕಾರ.
ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಉಡುಪಿ ಅನ್ನೋದು ನಾವೆಲ್ಲ ಉಡುಪಿ ಅಂತ ನೆನೆಸ್ಕೊಂಡ್ರೆ ಒಂದು ಭಕ್ತಿ ಭಾವ ಹೃದಯದೊಳಗೆ ಸೂಸುತ್ತೆ. ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಕ್ಕಂಥ ಕೃಷ್ಣ ಭಗವಾನ್ ಉಡುಪಿಯಲ್ಲಿ ಕೂತ್ಕೊಂಡು ನಮ್ಮನ್ನೆಲ್ಲ ಹರಿಸ್ತಾ ಇದ್ದಾನೆ. ಉಡುಪಿ ಒಂದು ಅತ್ಯುತ್ತಮ ಪ್ರವಾಸಿ ತಾಣನೂ ಹೌದು. ನೀವು ಅದು ಉಡುಪಿಗೆ ಬಂದ ಮೇಲೇ ಗೊತ್ತಾಗೋದು ಎಂಥ ಅದ್ಭುತವಾದಂಥ ಪ್ರವಾಸಿ ತಾಣಗಳು, ಪ್ರವಾಸದ ಅವಕಾಶಗಳು ಉಡುಪಿಯಲ್ಲಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಉಡುಪಿಯ ಒಬ್ಬ ಉದಯೋನ್ಮುಖ ಉತ್ಸಾಹಿ ತರುಣನನ್ನು ನಾನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ತೆ ಸರ್. ನಿಖಿಲ್.
ನಿಖಿಲ್. ಎಲ್ಲಿಯವರು ನೀವು?
ನಾವು ಸಾಸ್ತಾನ ಕೋಡಿ, ಉಡುಪಿಯಲ್ಲಿ.
ಸಾಸ್ತಾನ ಕೋಡಿ ಅನ್ನೋದು ಉಡುಪಿಯ ಒಂದು ಗ್ರಾಮ, ಹೌದಾ?
ಹಾಂ ಹೌದು.
ಹಾ, ನೀವು ಇಲ್ಲೇ ಹುಟ್ಟಿ ಬೆಳೆದಿದ್ದಾ?
ಹಾಂ, ಇಲ್ಲೇ ಹುಟ್ಟಿ ಬೆಳೆದಿದ್ದು.
ಈಗ ಏನ್ ಮಾಡ್ಕೊಂಡಿದ್ದೀರಾ ನೀವು?
ನಾನು ಒಂದು ವೆಹಿಕಲ್ ಇದೆ, ಒಂದು ಕಾರ್ ಇದೆ ಓಡಿಸ್ಲಿಕ್ಕೆ, ಇದು ಬಾಡಿಗೆಗೆ, ಮತ್ತು ರಿಕ್ಷಾ ಒಂದಿದೆ.
ಹಾ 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 ಹಾ
ಅದ್ರ ಜೊತೆಗೆ ಈ ದೋಣಿ ಒಂದು ಕೂಡ ತಂದಿಟ್ಟಿದ್ದೀನಿ.
ಇದೆ ನೋಡ್ರಿ.
ಹಾಂ,
ಹಾ ನೋಡ್ರಿ, ಇದು ನಾವ್ಯಾರು ಹೇಳ್ಕೊಳಕ್ಕಾಗಲ್ಲ. ನಮ್ಮ ಹತ್ರ ಕಾರ್ ಇದೆ, ಸ್ಕೂಟ್ರ್ ಇದೆ ಅಂತ ಹೇಳ್ಕೋಬೋದು, ದೋಣಿ ಇದೆ ಅಂತ ಹೇಳ್ಕೊಳಕ್ಕಾಗತ್ತೇನ್ರಿ? ಧರ್ಮಿಗೆಲ್ಲ ಹುಚ್ಚಿಡ್ದಿದೆ ಅಂತ ನೀವು ಅಂದ್ಕೊಂಡ್ಬಿಡ್ತೀರ. ಆದರೆ ನಿಖಿಲ್ ಹೇಳ್ಕೋಬೋದು ಅವ್ರ ಹತ್ರ ಒಂದು ದೋಣಿ ಇದೆ ಅಂತ. ಇದೇನ್ ಮಾಡ್ತೀರಾ ಈ ದೋಣಿ?
ಇದು ಟೂರಿಸಮ್ ಅಂತೇಳಿ ನಾನು ತಂದಿಟ್ಟಿದ್ದೀನಿ. ಇವಾಗ ಒಂದು ಒನ್ ಒನ್ ಇಯರ್ ಆಯಿತು ತಂದುಬಿಟ್ಟು.
ಹಾ ಹಾ
ಅದಕ್ಕೆ ಕೆಲವರಿಗೆಲ್ಲ ಇವಾಗ ಗೊತ್ತಿಲ್ಲ, ಪ್ರಚಾರ ಮಾಡ್ತಾ ಇದ್ದೀವಿ ಎಲ್ಲ ಕಡೆ ಕೂಡ.
ಹಾ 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 ಹಾ
ಆಲ್ಮೋಸ್ಟ್ ಇದು ಒಂಥರ ಫೋಟೋಶೂಟಿಗೆ, ಪ್ರೀ ವೆಡ್ಡಿಂಗ್ ಶೂಟಿಗೆ ಎಲ್ಲ ಹೇಳಿ ಮಾಡಿಸ್ದಾಗೆ ನಾನು ಮಾಡಿಟ್ಟಿದ್ದೀನಿ ಎಲ್ಲದಕ್ಕೂ ರೆಡಿ ಮಾಡಿ.
ಈ ಮೊದಲು ಉಡುಪಿನಲ್ಲಿ ಈ ತರ ಪ್ರೀ ವೆಡ್ಡಿಂಗ್ ಶೂಟ್ ಇತ್ತಾ ಇರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಇದು ಫಸ್ಟ್ ಇವಾಗ ಇದು ಬಂದಿದ್ದು.
ನೀವೇ ಮೊದಲು ಶುರು ಮಾಡ್ತಾ ಇರೋದಾ?
ಹಾಂ ಹಾಂ, ಶುರು ಮಾಡಿದ್ದಾರೆ ಬೇರೆಯವರು, ಬಟ್ ಈ ಥರ ದೋಣಿ ಯಾರೂ ಮಾಡಲಿಲ್ಲ.
ಹಾಂ ಹಾಂ
ಇವಾಗ ಜಸ್ಟ್ ಒಂದು ನಿಂತ್ಕೊಳ್ಳಿಕ್ಕೆ ಆಗ ಆಗಲ್ಲ, ಆ ಥರ ದೋಣಿಯಲ್ಲೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಇದು ಇವಾಗ ನೀವು ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು ಈ ದೋಣಿಯಲ್ಲಿ.
ಹಾಂ
ಆ ಥರ ಫೋಟೋಶೂಟ್ ಮಾಡ್ಬೋದು, ಡ್ರೋನಲ್ಲಿ ಡ್ರೋನ್ ಕ್ಯಾಮರಾ ಹಾರಿಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು.
ಹಾಂ ಹಾಂ ಏನು ಬೇಕಾದ್ರೂ ಮಾಡ್ಬೋದು.
ಒಳ್ಳೆ ವಿಡಿಯೋ ಬರ್ತದೆ. ಹಾಂ ಹಾಂ ಹಾಂ.
ಭಾಳ ಚೆನ್ನಾಗಿದೆ, ಸುಭದ್ರವಾಗಿದೆ, ಸೇಫ್ಟಿ ಆಗಿದೆ.
ಮತ್ತು ನಿಮಗೆ ಎಷ್ಟು ಎಲ್ಲರೂ ಒಂದು ಸೈಡ್ ಹೋಗಿ ನೀವು ಈ ಕೆಳಗೆ ಇದು ಏನು ನೀರು ನೋಡ್ತೀರಾ ಅಥವಾ ಮೀನು ಏನಾದರೂ ನೋಡ್ತೀರಾ ಅಂದರೆ ಶೇಕ್ ಆಗಲ್ಲ.
ಹಾಂ ಹಾಂ
ಸೇಮ್ ಇವಾಗ ನೀವು ಹೇಗಿದ್ದೀರೋ ಅದೇ ಥರ ಇರ್ತದೆ. ನೀವು ಅಷ್ಟು ಜನ ಒಂದು ಏಳೆಂಟು ಜನ ಒಂದೇ ಸೈಡ್ ಬಂದರೂ ಕೂಡ ಏನು ಅಲ್ಲಾಡಲ್ಲ, ಏನು ಭಯ ಪಡೋದು ಏನಿಲ್ಲ ಇದರಲ್ಲಿ.
ಏನು ಅಲ್ಲಾಡಲ್ಲ. ಈ ಥರ ದೋಣಿ ಉಡುಪಿಲಿ ಇದೇ ಮೊದಲನೇದಾ?
ಹಾಂ, ಇದು ಈ ಥರದ್ದು ಮೊದಲೇದು ಒಂದೇ.
ಈ ಮುಂಚೆ ಕರಾವಳಿಯಲ್ಲಿ ಈ ಥರ ದೋಣಿ ಎಲ್ಲಿತ್ತು?
ಇಲ್ಲಿ ಕರಾವಳಿ ಎಲ್ಲಿ ಇಲ್ಲ ಸರ್, ಇದು ಹೊನ್ನಾವರದಲ್ಲಿ ಇತ್ತು, ಹೊನ್ನಾವರದಲ್ಲಿ ಇದೆ ಇವಾಗಲೂ.
ಈಗಲೂ ಇದೆಯಾ ಈ ಥರ ದೋಣಿ?
ಹಾಂ, ಇವಾಗಲೂ ಇದೆ. ಹಾಂ, ಈ ಥರದ್ದು ದೋಣಿ.
ಸೊ ಈಗ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋರು ಒನ್ ಅವರ್ಗೆ ಹೋಗ್ತಿದ್ದಾರೆ.
ಹಾಂ, ಒನ್ ಅವರ್ಗೆ ಹೋಗ್ತಾರೆ.
ಇನ್ಮೇಲೆ ಹೋಗೋ ಅವಶ್ಯಕತೆ ಇಲ್ವಾ?
ಇಲ್ಲ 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 ಇಲ್ಲ. ಹಾಂ, ಇಲ್ಲೇ ಬರ್ಬೋದು.
ಇಲ್ಲೇ ಬರ್ಬೋದಾ? ಹೌದಾ?
ಹಾಂ
ಸ್ನೇಹಿತರೆ ನೋಡಿ, ಒಂದೊಳ್ಳೆ ವಿಚಾರನ ನಿಖಿಲ್ ಹೇಳ್ತಾರೆ. ಹೊನ್ನಾವರಕ್ಕೆ ಹೋಗಬೇಡಿ ಅಂತಲ್ಲ, ಅಲ್ಲೂ ಹೋಗಿ ನೀವು. ಆದರೆ ಉಡುಪಿಗೂ ಬಂದು ಉಡುಪಿಲಿ ಇಲ್ಲ ಅಂತ ಅನ್ಕೋಬೇಡಿ ನೀವು. ಉಡುಪಿಯಲ್ಲೂ ಇಂಥದ್ದೊಂದು ಅಭೂತಪೂರ್ವವಾದಂಥ ನೋಡ್ರಿ, ಎಷ್ಟು ಚೆನ್ನಾಗಿದೆ ದೋಣಿ, ಚೆನ್ನಾಗಿಲ್ವೇನ್ರಿ ದೋಣಿ? ಆದರೆ ನಮಗೆಲ್ಲ ವಯಸ್ಸಾಗೋಯ್ತು, ಚಾನ್ಸ್ ಮಿಸ್ ಆಗೋಯ್ತು. ನಿಮಗಿದೆ ಈಗ, ಆಯಿತಾ? ನೀವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೋಬೇಕಾದಾಗ ಉಡುಪಿಯಲ್ಲಿ ಹತ್ತಿರ ಆಗುತ್ತೆ ನಿಮಗೆ ಅನ್ನೋದಾದರೆ ಉಡುಪಿಗೆ ಬನ್ನಿ, ನಿಖಿಲನ್ನು ಮಾತಾಡಿಸಿ ಒಂದೊಳ್ಳೆ ದೋಣಿ, ಒಂದೊಳ್ಳೆ ಬ್ಯಾಕ್ ಡ್ರಾಪ್ ಕೊಡ್ತಾರೆ ರೀ. ನಿಮ್ಮ ಜೀವಮಾನ ಮರೆಯೋಕ್ಕಾಗಲ್ಲ ಅಂಥ ಬ್ಯಾಕ್ ಡ್ರಾಪ್. ನೋಡ್ರಿ ಇಲ್ಲಿ ನೋಡ್ರಿ ನಿಖಿಲ್, ಈ ಈ ಐಡಿಯಾ ನಿಮ್ಗೆ ಹೆಂಗೆ ಬಂತು?
ಇದು ನಾನೊಂದು ಸೆವೆನ್ ಇಯರ್ಸ್ ಬ್ಯಾಕೆ ನಾನು ಒಂದು ಕಯಾಕಿಂಗ್ ಹಾಕುವಂತೇಳಿ ಪ್ಲ್ಯಾನಲ್ಲಿದ್ದೆ ಮೊದಲೇ.
ಹಾಂ ಹಾಂ
ಇಲ್ಲಿ ಯಾವ್ದು ನಮ್ಮ ಕೋಡಿಯಲ್ಲಿ ಯಾವುದೂ ದೋಣಿ ಇರಲಿಲ್ಲ. ಕಯಾಕಿಂಗ್ ಮೊದಲೇ ಹಾಕ್ಬೇಕಂತೇಳಿ ನೋಡಿದೆ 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 ನಂಗೆ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಂ ಹ್ಞೂ
ಮತ್ತೆ ಒಬ್ಬರು ಹಾಕಿದ್ರು, ಇಬ್ಬರು ಹಾಕಿದ್ರು, ಮೂರು ಜನ ಹಾಕಿದ್ರು, ನಾಲ್ಕು ಜನ ಹಾಕಿದ್ರು, ತುಂಬ ಜನ ಹಾಕಿದ್ರು ಇವಾಗ ಕಯಾಕಿಂಗ್.
ಹ್ಞೂ ಹಾಂ
ಮತ್ತೆ ನಾನೇನು ಮಾಡಿದೆ, ಕಯಾಕಿಂಗ್ ಬಿಟ್ಟು ಮತ್ತೆ ಇದು ಒಂದು ಒನ್ ಅವರ್ದಲ್ಲಿ ಹೋಗುವಾಗ ನಾನು ಇದು ನೋಡಿದೆ, ಇಷ್ಟ ಆಯಿತು, ಮತ್ತು ಇದನ್ನು ಮಾಡಿಸಿದೆ.
ಹಾಂ ಹಾಂ ಇದು ಎಷ್ಟು ದುಡ್ಡು ಖರ್ಚಾಗಿರ್ಬೋದು ಈ ದೋಣಿ ನಿಮಗೆ?
ಈ ದೋಣಿಗೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ.
ನೋಡ್ರಿ, ಸುಮ್ಮನೆ ಅಲ್ಲ ಕಣ್ರಿ ದೋಣಿ ಅಂದರೆ ಲೈಫನ್ನು ಪಣಕ್ಕಿಟ್ಬಿಟ್ಟು ಈ ದೋಣಿ ತೊಗೊಂಡಿರೋದು ನಿಖಿಲ್, ಗೊತ್ತಾಯ್ತಾ? ನಾವು ಇಂಥವ್ರನ್ನ ಸಪೋರ್ಟ್ ಮಾಡೋ ಅಗತ್ಯ ಇದೆ. ಹಾಗಾದಾಗ ನಮಗೆ ಕರ್ನಾಟಕದ ಪ್ರವಾಸೋದ್ಯಮ ಬೆಳೆಯುತ್ತೆ, ಕರಾವಳಿಯ ಪ್ರವಾಸೋದ್ಯಮ ಬೆಳೆಯುತ್ತೆ ಅಲ್ವೇನ್ರಿ? ಒಂದು ಹೊಸ ಉದ್ಯೋಗ ಸೃಷ್ಟಿಯಾಗುತ್ತೆ. ನೂರಾರು ಸಾವಿರಾರು ನಿಖಿಲ್ನಂಥ ಉತ್ಸಾಹಿ ತರುಣರು ಈ ಪ್ರವಾಸೋದ್ಯಮದಲ್ಲಿ ಭಾಗಿಗಳಾಗ್ತಾರೆ, ತಾವು ಒಂದು ಸಣ್ಣ ಮಟ್ಟದ ಉದ್ಯಮಿಗಳಾಗ್ತಾರೆ. ಇವ್ರನ್ನ ನಾವೆಲ್ಲ ಬೆನ್ನು ತಟ್ಟುವ ಅಗತ್ಯವಿದೆ. ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನಿಖಿಲ್, ಹೇಳಿ ಈಗ ನಿಮ್ಮ ಪ್ಲ್ಯಾನ್ಸ್ ಏನು ಇದ್ರಿಟ್ಕೊಂಡು?
ಇದು ಇಟ್ಕೊಂಡು ಒಂದು ಒಂದು ಬೇರೆ ಕಡೆಯಿಂದ ತುಂಬ ಜನ ಬರ್ತಾರೆ ಪ್ರವಾಸೋದ್ಯಮ ಅಂತ, ಪ್ರವಾಸಕ್ಕಂತೇಳಿ ಬರ್ತಾರೆ ತಿರುಗಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ.
ಹ್ಞೂ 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 ಹ್ಞೂ
ಕೆಲವೆಲ್ಲ ಕಾಸ್ಟ್ ಜಾಸ್ತಿ ಹೇಳ್ತಾರೆ, ಕೆಲವರೆಲ್ಲ ಕಡಿಮೆ ಹೇಳ್ತಾರೆ. ನಮ್ಮದೇನಿಲ್ಲ, ನಾನು ಕೇಳ್ತೀನಿ ಬೇರೆ ಬೇರೆ ಕಡೆ ಕೇಳಿದ್ದೀರಾ ಅಂತೇಳಿ ಒಂದು ಮಾತು ಕೇಳ್ತೀನಿ ಅವರಿಗೆ.
ಹ್ಞೂ
ಅವ್ರು ಹೇಳ್ತಾರೆ, ಹಾಂ ಹೇಳಿದ್ದಾರೆ, ಇಷ್ಟಿಷ್ಟು ಹೇಳಿದ್ದಾರೆ, ಹಾಂ ಆಯ್ತು ಸರಿ, ಅದಕ್ಕಿಂತ ಇಷ್ಟು ಕಮ್ಮಿ ಕೊಡಿ ಪರವಾಗಿಲ್ಲ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಬೇಜಾರು ಮಾಡಬಾರ್ದು, ಅವ್ರು ಬೇರೆ ದೂರ ದೂರ ಊರಿಂದೆಲ್ಲ ಬರ್ತಾರೆ ಅವರು ಇಲ್ಲಿಗೆ.
ಹ್ಞೂ
ನಮ್ಗೆ ಎಷ್ಟು ನಮಗೆ ಲಾಭ ಸಿಗ್ತದೆ ಅಷ್ಟರಲ್ಲಿ ನಾನು ಮಾಡ್ತೀನಿ.
ಹ್ಞೂ
ಅದು ತುಂಬ ಲಾಭ ಒಂದೇ ಸಲ ಮಾಡ್ಲಿಕ್ಕೆ ಹೋಗಲ್ಲ, ಆವಾಗ ಜನನೂ ಬರಲ್ಲ, ಯಾರೂ ಬರಲ್ಲ. ನಮಗೆ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ನಾನು ಇದು ಮಾಡ್ಕೊಂಡು ಅವ್ರ ಹತ್ರ ಹೇಳ್ತೀನಿ, ಮತ್ತು ಬರ್ತಾರೆ.
ಹ್ಞೂ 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 ಹ್ಞೂ
ಇದು ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಹಾಗೇನೆ.
ಹ್ಞೂ
ಇವಾಗ ಇಲ್ಲಿಂದ ಒನ್ ಅವರ್ಗೆ ಹೋಗ್ತಾರಲ್ವ, ಒನ್ ಅವರ್ಗೆ ಹೋಗೋ ಕಾಸ್ಟ್ ಕೂಡ ಜಾಸ್ತಿ ಇರ್ತದೆ.
ಹ್ಞೂ
ಅವ್ರು ಇವಾಗ ಒಂದು ಕಾರ್ ಮಾಡ್ಕೊಂಡೇ ಹೋಗಬೇಕಾಗ್ತದೆ ಇಲ್ಲಿಂದ ಅಲ್ಲಿ ಹೋಗೋದಾದ್ರೆ.
ಹೌದು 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 ಹೌದು
ನಾನು ಅಲ್ಲಿಂದ ಯಾರಾದರೂ ಕಾಲ್ ಮಾಡಿದರೆ ನಾನು ಹೇಳ್ತೇನೆ, ಒನ್ ಅವರ್ದಲ್ಲಿ ಇದ್ದರೆ ನಾನು ಒನ್ ಅವರ್ದನ್ನು ಕೆಲವರು ಪರಿಚಯದವರು ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿಬಿಟ್ಟು ಈಗ ಈಗ ಬಂದಿದ್ದಾರೆ ಒಂಚೂರು ಕರ್ಕೊಂಡೋಗಿ, ಇದು ಕೂಡ ನಾನೇ ಅಮೌಂಟ್ ಮಾತಾಡ್ತೇನೆ, ಜಾಸ್ತಿ ತಗೊಳ್ಬೇಡಿ, ನನ್ನ ಪರಿಚಯದವರು ಹಾಗೆ ಹೀಗೆಲ್ಲ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹೌದಾ? ಹಾಂ ಓಕೆ.
ಇಲ್ಲಿ ಬಂದ ಮೇಲೆ ಅಲ್ಲಿನವ್ರು ನಂಗೆ ಕಾಲ್ ಮಾಡಿ ಹೇಳ್ತಾರೆ, ಇಲ್ಲಿ ನಮ್ಮ ಪರಿಚಯದವರೆಲ್ಲ ಬಂದಿದ್ದಾರೆ ಕೆಲವರೆಲ್ಲ, ಅಲ್ಲಿ ಒಂಚೂರು ಬೋಟಿಂಗ್ ಶೂಟ್ ಮಾಡ್ಕೊಳ್ಳಿ ನೀವು, ಮತ್ತು ಬೀಚಲ್ಲಿ ಕೂಡ ಬೀಚಲ್ಲಿ ಮೇಲೆಲ್ಲ ಮಾಡಿ ಫೋಟೋಸ್ ಎಲ್ಲ ಮಾಡಿ ಕೊಡ್ತೇವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಫಿಶಿಂಗ್ ಎಲ್ಲ ಮಾಡೋದೆಲ್ಲ ಅದು ಕೂಡ ನಾವು ಫಿಶಿಂಗ್ ಎಲ್ಲ ಹೇಗೆ ಹಿಡಿತೀವಿ, ಅದು ಬಲೆ ಹಾಕಿ ಎಲ್ಲ ತೋರಿಸ್ತೀವಿ ನಾವು.
ಹ್ಞೂ ಹೌದಾ?
ಹಾಂ, ಅವ್ರಿಗೆ ಕೂಡ ಹಾಂ ಇದರಲ್ಲಿ ತೋರಿಸ್ತೀವಿ.
ಓ, ನೀವು ಇದರಲ್ಲಿ ತೋರಿಸ್ತೀರಾ? ಅವ್ರ ಎದುರುಗಡೆ ಮೀನು ಹಾಕಿ ಹಿಡಿತೀರಾ?
ಹಾಂ, ಮೀನು ಅಂತೇಳಿದರೆ ಒಂದು ಬಲೆ ಇರ್ತದೆ, ಈಗ ಮಾಡಿ ಬಿಸಾಕಿದ ಮೇಲೆ ಅದು ರೌಂಡ್ ಬೀಳ್ತದೆ, ನೀವು ನೋಡಿದ್ರೆ ನೋಡಿರ್ಬೋದು.
ಹಾಂ ಹಾಂ ಹೌದು ಹೌದು, ನೋಡಿದ್ದು ನೋಡಿದ್ದೀನಿ.
ಅದರಲ್ಲಿ ಕೆಲವು ಸಲ ಮೀನು ಬರ್ತದೆ.
ಓ ಹ್ಞೂ
ನಾನು ಒಂದ್ಸತಿ ನಮ್ಮ ಮೇಡಮ್ ಕೂಡ ಬಂದಿದ್ದಾಗ ನಾ ಮೇಡಮ್ಗೆಲ್ಲ ಮ ಇದು ತೋರಿಸಿದ್ದೆ, ಅದು ಮೀನು ಮೀನೆಲ್ಲ ಸಿಕ್ಕಿತ್ತು ಆವಾಗ.
ಹಾಂ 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 ಹೌದಾ?
ಹಾಂ,
ಹಾಂ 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 ಹಾಂ.
ನೀವು ಹೊನ್ನಾವರಕ್ಕೆ ಹೋದರೂ ನಿಖಿಲ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲೇ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಅಥವಾ ಹೊನ್ನಾವರದಿಂದ ಈ ಕಡೆಗೆ ಬಂದರು ಹೊನ್ನಾವರದವ್ರು ನಿಖಿಲಿಗೆ ಫೋನ್ ಮಾಡಿ ಅವರು ನಿಮಗೆ ಡಿಸ್ಕೌಂಟ್ ಕೊಡಿಸ್ತಾರೆ. ಒಟ್ಟಿನಲ್ಲಿ ನಿಮಗೆ ಈ ಪ್ರವಾಸೋದ್ಯಮ ನಿಮ್ಮ ಪಾಕೆಟ್ ಫ್ರೆಂಡ್ಲಿ, I repeat, ನಿಮ್ಮ ಪಾಕೆಟ್ ಫ್ರೆಂಡ್ಲಿ ಆಗಿ ಪ್ರೀ ವೆಡ್ಡಿಂಗ್ ಶೂಟ್ ನಡೆಯುತ್ತೆ. ಗೊತ್ತಾಯ್ತಾ? ಎಷ್ಟು ಸೊಗಸಾಗಿದೆ ನೋಡ್ರಿ, ಎಷ್ಟು ಸೊಗಸಾಗಿದೆ ಬ್ಯಾಕ್ಡ್ರಾಪ್ ನೋಡ್ರಿ. ನೋಡ್ತಾ ಇದ್ರೆ ಇಲ್ಲಿಂದ ವಾಪಸ್ಸು ನೆಲದ ಮೇಲೆ ಹೋಗ್ಬೇಕು ಅಂತಾನೆ ಮನ್ಸು ಬರಲ್ಲ. ಅಂಥದ್ದೊಂದು ಸಾಹಸಕ್ಕೆ, ಒಂದು ಉದ್ಯಮಕ್ಕೆ ನಿಖಿಲ್ ಇಳಿದಿದ್ದಾರೆ. ನಿಖಿಲನ್ನು ನಾವೆಲ್ಲ ಪ್ರೋತ್ಸಾಹಿಸೋಣ. ನಿಖಿಲ್ನಂಥ ಸಾವಿರಾರು ಯುವಕರು ಕಾಸರಗೋಡಿನಿಂದ ಕಾರವಾರದ ತನಕ ತಮ್ಮ ಜೀವನ ಜೀವನವನ್ನು ಪಣಕ್ಕಿಟ್ಟು ಈ ಉದ್ಯಮಕ್ಕೆ ಇಳಿದಿದ್ದಾರೆ. ಅದು ಮೀನು ಹಿಡಿಯೋದಾಗಿರ್ಬೋದು, ಬಲೆ ನೇಯೋದಾಗಿರ್ಬೋದು, ಒಂದು ದೋಣಿಯನ್ನು ಇಟ್ಟು ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸೋದಾಗಿರ್ಬೋದು, ಎಲ್ಲಕ್ಕೂ ಅವರು ತಯಾರಾಗಿ ಬಂದಿದ್ದಾರೆ, ನಿಂತಿದ್ದಾರೆ. ಅವ್ರನ್ನೆಲ್ಲ ನಾವು ಪ್ರೋತ್ಸಾಹಿಸುವಂಥ ಅಗತ್ಯವಿದೆ. ಕರಾವಳಿಯ ಪ್ರವಾಸೋದ್ಯಮವನ್ನು ಜಗತ್ತಿಗೆ ಪರಿಚಯಿಸುವ ಅಗತ್ಯವಿದೆ ಅಲ್ವೇ? ಇದು ಹೊಸ ಥರದ್ದು, ಈ ಥರದ್ದೆಲ್ಲ ಹೊಸ ಥರ. ಮುಂಚೆ ಎಲ್ಲ ನಾವೇನು ಮಾಡ್ತಾ ಇದ್ವಿ, ಕರಾವಳಿಗೆ ಬರ್ತಾ ಇದ್ವಿ, ಬೀಚ್ ನೋಡ್ತಾ ಇದ್ವಿ, ಹೋಗ್ತಾ ಇದ್ವಿ ಅಷ್ಟೇ. ಈಗೆಲ್ಲ ಹೊಸ ಹೊಸ ಅವಕಾಶಗಳು ನಮ್ಮ ಮುಂದೆ ಬಂದಿವೆ. ಇನ್ನು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನಿಖಿಲ್?
ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಇದ್ದೀನಿ ಇದರಲ್ಲಿ ನಾನು.
ಹಾಂ, ಏನೇನು ಮಾಡ್ಬೇಕಂತಿದ್ದೀರಾ ಹೇಳಿ ಸ್ವಲ್ಪ.
ಇವಾಗ ಈಗ ಬೀಚಲ್ಲಿ ನಮ್ಮ ಫೋಟೋಶೂಟಿಗೆ ಇವರಿಗೋಸ್ಕರನೇ ಫೋಟೋಶೂಟಿಗೋಸ್ಕರನೇ ಒಂದು ಅಪ್ಸರಕೊಂಡದಲ್ಲಿ ಒಂದು ಬೀಚಲ್ಲಿ ಇದೆ.
ಹ್ಞೂ ಹ್ಞೂ
ಅದು ಕೂಡ ಸೇಮ್ ಇಲ್ಲಿ ಹೇಗೆ ನಾವು ಬೋಟ್ ಉಟ್ಕೊಂಡು ಅಲ್ಲಿ ಹೋಗ್ತೀರೋ ಅದೇ ಅಪ್ಸರಕೊಂಡ ಬೀಚಲ್ಲಿ ಕೂಡ ಉಡ್ಕೊಂಡು ಹೋಗ್ತಾರೆ. ಆ ಒಂದೊಂದು ಬೇರೆ ಬೇರೆ ಸ್ಟೈಲಲ್ಲಿ ಆ ಫೋಟೋಶೂಟಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಆರ್ಟ್ ಶೇಪಲ್ಲಿ.
ಹ್ಞೂ
ಆಮೇಲೆ ರಾತ್ರಿ ಫೈರ್ ಕ್ಯಾಂಪ್ ಆಗೋದು, ಲೈಟಿಂಗ್ಸ್ ಅದೆಲ್ಲ.
ಹ್ಞೂ
ಅದನ್ನು ಕೂಡ ನಾವು ಈ ನಮ್ಮ ಸಾಸ್ತಾನ ಕೋಡಿಯಲ್ಲಿ ಕೂಡ ಒಂದು ಮಾಡುವ ಅಂತ ಪ್ಲ್ಯಾನಲ್ಲಿ ಇದ್ದೀವಿ ಇವಾಗ.
ಹೌದಾ? ಹಾಂ, ಸೇಮ್ ಅಲ್ಲಿ ಆ ಥರ ಏನಿದೆ?
ಹಾಂ, ಆ ಸೇಮ್ ಅಲ್ಲಿ ಏನಿದೆ ಅದೇ ಥರನೂ ಇಲ್ಲಿ ಮಾಡುವ ಅಂತ.
ಹ್ಞೂ
ಅಂದರೆ ನಮ್ಗೆ ಎಲ್ಲಿಂದ ಪಾಪ ಅಲ್ಲಿ ಎಷ್ಟು ದೂರ ಅಂತೇಳಿ ಹೋಗ್ತಾರಲ್ಲ, ಅವ್ರಿಗೆ ಸ್ವಲ್ಪ ನಾವು ವೆಹಿಕಲ್ ಚಾರ್ಜಸ್ ಒಂಚೂರು ಕಮ್ಮಿ ಮಾಡುವ ಅಂತೇಳಿ ನಾವೊಂದು ಇಲ್ಲಿ ಮಾಡ್ತಿದ್ದೇವೆ, ಇದೊಂದು ಪ್ಲ್ಯಾನಲ್ಲಿಟ್ಟು.
ಹ್ಞೂ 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 ಅದೊಂದು ಮಾಡಬೇಕು ಅಂತಿದ್ದೀರಾ. ಯಾವಾಗ ಮಾಡಬೇಕು ಅಂತ ಇದ್ದೀರಾ?
ಹಾಂ, ಆಯ್ತು, ಇವಾಗ ಇದು ಸೀಸನ್ ಸ್ಟಾರ್ಟ್ ಆಯ್ತಲ್ಲ, ಅವರು ಮಾತಾಡಿ ಇಟ್ಟಿದ್ದೇನೆ, ಅದೇ ರೆಡಿ ಆಗ್ತಿದೆ ಇವಾಗ.
ಹ್ಞೂ ಹೌದಾ?
ಹಾಂ, ಆ ಸಮಯದಲ್ಲಿ ಇಲ್ಲಿ ಬರ್ತದೆ ಇವಾಗ ಒನ್ ಮಂತ್ ಅಷ್ಟೇ.
ಅದು ನೀವು ಸದ್ಯದಲ್ಲೇ ಇಲ್ಲೂ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಒನ್ ಮಂತಲ್ಲಿ ಎಲ್ಲ ಬೀಚಲ್ಲಿ ನಾವು ರೆಡಿ ಮಾಡಿ.
ಈಗ ಇಷ್ಟೆಲ್ಲ ನೀವು ಸಾಹಸ ನೀವು ಒಬ್ಬರೇ ಮಾಡ್ತಾರಾ, ನಿಮ್ಮ ಜೊತೆ ಯಾರು ಹುಡುಗರು ಇದ್ದಾರಾ?
ನಮ್ಮ ಫ್ರೆಂಡ್ಸಲ್ಲಿದ್ದಾರೆ, ಫ್ರೆಂಡ್ಸ್ ಎಲ್ಲ.
ಎಷ್ಟು ಜನ ಇದ್ದೀರಾ ನೀವು?
ನಾವು ಅಂದರೆ ನಾನು, ನನ್ನ ಅಣ್ಣ ಈ ಜಾಸ್ತಿ ಇದು ಇದ್ರ ಬಗ್ಗೆ ಎಲ್ಲ ಬಂದು ನೋಡ್ಕೊಳ್ಳೋದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಫ್ರೆಂಡ್ಸ್ ಕೂಡ ಹಾಗೆ ಒಂದು ಮಾತು ಹೇಳಿದರೆ ಪಟ್ಟ ಬರ್ತಾರೆ. ರಾತ್ರಿ ಹನ್ನೆರಡು ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಹನ್ನೊಂದು ಎಷ್ಟು ಗಂಟೆ ಆದರೂ ಬಂದು ಕೆಲಸ ಮಾಡಿಬಿಟ್ಟು ಹೋಗ್ತಾರೆ ಅವರು.
ಹ್ಞೂ ಹೌದಾ?
ಹಾಂ, ಇದು ನೀರಿದೆ ಅಂತ ಹೇಳಿದರೆ ತುಂಬ ನೀರಿದ್ದಾಗ ಕೆಲಸ ಮಾಡಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ನಮಗೆ ನೀರು ಫುಲ್ಲು ಡೌನ್ ಹೋಗಬೇಕು. ಆ ಡೌನ್ ಹೋಗೋದು ಬೆಳಗ್ಗೆ ಆಗಲ್ಲ, ಕೆಲವು ಸತಿ ರಾತ್ರಿ ಮಧ್ಯರಾತ್ರಿ ಕೂಡ ಡೌನ್ ಹೋಗ್ತದೆ.
ಹ್ಞೂ ಓ
ಹಾಂ, ಆವಾಗ ಕೂಡ ನಾವು ಕಾಲ್ ಮಾಡಿ ಕರೆದ್ರೆ ಬಂದು ಕೆಲಸ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಸೊ ನೀವು ಒಟ್ಟಿನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇದ್ರ ಮೇಲೆ ನಿಮ್ಗೆ ಗಮನ ಇರ್ಬೇಕು ನಿಮಗೆ.
ತುಂಬ ಹಾಂ ಹಾಂ ಇರ್ತದೆ. ಮತ್ತು ನಾನು ಈ ಫಿಶಿಂಗ್ ಕೂಡ ಹೋಗ್ತೇನೆ ನೈಟ್, ಮತ್ತೊಂದು ಸಣ್ಣ ದೋಣಿ ಇದೆ, ಫಿಶಿಂಗ್ ಕೂಡ ಹೋಗ್ತೇನೆ.
ಹ್ಞೂ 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 ಹ್ಞೂ
ಅದು ಫಿಶಿಂಗ್ ಹೋಗುವಾಗ ಎಲ್ಲ ಇಲ್ಲೇ ಇದರಲ್ಲಿ ಈ ಸರೌಂಡಿಂಗಲ್ಲೇ ಫುಲ್ ಫಿಶಿಂಗ್ ಮಾಡೋದು ನಾವು.
ಹೌದಾ?
ಹಾಂ, ಎಷ್ಟು ಗಾಳಿ ಮಳೆ ಏನು ಬಂದರೂ ಬರ್ತೀವಿ,
ಹ್ಞೂ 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 ಮಿಸ್ ಮಾಡದೆ ಬರ್ತೀರಾ?
ಮಿಸ್ ಮಾಡಲ್ಲ, ಎಲ್ಲರೂ ಬರ್ತಾರೆ.
ಅಬ್ಬಬ್ಬಬ್ಬ.
ನಮ್ಮ ಈ ಕೋಡಿ ಸಾಸ್ತಾನ ಕೋಡಿಯಲ್ಲಿ ಈ ನೀರನ್ನು ನಂಬಿ ಇದ್ದಾರೆ ಎಲ್ಲರೂ.
ಹ್ಞೂ ಹ್ಞೂ
ಇದೇ ಕಸುಬು, ಬೇರೆ ಕಸುಬು ಏನು ಗೊತ್ತಿಲ್ಲ.
ಹ್ಞೂ
ಇವಾಗ ಹುಡುಗರೆಲ್ಲ ಸ್ವಲ್ಪ ಎಜುಕೇಟೆಡ್ ಎಲ್ಲ ಹೋಗ್ತಾರೆ ಬೆಂಗಳೂರಲ್ಲಿ ಎಲ್ಲ ಕೆಲಸ ಮಾಡಿ.
ಹ್ಞೂ
ಹಳ್ಳಿಯವರು ಅಂದರೆ ನಮ್ಮ ಅಪ್ಪ ಮತ್ತು ಅವರ ಅಪ್ಪ ಅವರ ಅವ್ರ ಕಾಲದಲ್ಲೆಲ್ಲ ಫುಲ್ ಇದೆ ಇದು ಫಿಶಿಂಗ್ ಮಾಡಿಕೊಂಡು ದಿನ ಈಗ ಕೂಡ.
ಹ್ಞೂ ಈಗ ನಿಮ್ಮ ಗ್ರಾಮದಲ್ಲಿ ಸಾಸ್ತಾನ ಕೊಡಿಯಲ್ಲಿ ಎಷ್ಟು ಜನ ನಿಮ್ಮ ಥರ ಯುವಕರು ಈ ಸಮುದ್ರ ನಂಬ್ಕೊಂಡಿದ್ದೀರಿ?
ಹಾಂ, ಆಲ್ಮೋಸ್ಟ್ ಒಂದು ಹಂಡ್ರೆಡಲ್ಲಿ ಒಂದು ಏಯ್ಟಿ ಪರ್ಸೆಂಟು ಇದೇ ನಂಬ್ಕೊಂಡಿದ್ದಾರೆ. ಒಂದು ಹಾಂ ಏಯ್ಟಿ ಪರ್ಸೆಂಟ್, ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಬೆಂಗಳೂರಲ್ಲಿ ಆಚೆ ಈಚೆ ಎಲ್ಲ ಕೆಲಸಕ್ಕೆ ಹೋಗ್ತಾರೆ.
ಏಯ್ಟಿ ಪರ್ಸೆಂಟ್. ಬಾಬಾ. ಹ್ಞೂ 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 ಏಯ್ಟಿ ಪರ್ಸೆಂಟ್ ನೀವು ಇಲ್ಲೇ ಇದ್ದೀರಾ.
ಹಾಂ, ಇಲ್ಲೇ ಇದ್ದಾರೆ ಎಲ್ಲರೂ.
ಹ್ಞೂ ನಿಮಗೆ ಯಾವತ್ತೂ ಕೈ ಕೊಟ್ಟಿಲ್ವಾ ಇದು?
ಇಲ್ಲ ಇಲ್ಲ ಇಲ್ಲ, ಕೈ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ ಸರ್.
ಹಾಂ
ಅಂದರೆ ಅಷ್ಟೇ ನಾವು ಖುಷಿ ಪಡ್ತೀವಿ ಇದಕ್ಕೆಲ್ಲ.
ಹ್ಞೂ
ಏನು ನಾವು ಫಿಶಿಂಗ್ ಬರ್ತೀವಿ ಅಂತೇಳಿ ನಮಗೇನು ಬೇಜಾರಿಲ್ಲ.
ಹ್ಞೂ
ಅಷ್ಟೇ ನಮ್ಗೆ ಒಂಚೂರು ಒಳ್ಳೆ ಇವತ್ತು ಕೊಡಲಿಲ್ಲ ಅಂತೇಳಿ ನಾಳೆ ಕೊಡ್ತಾರೆ, ನಾಳೆ ಕೊಡಲಿಲ್ಲ ಅಂದರೆ ಅದು ನಾಡ್ದು ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೇ ಜೀವನ ಮಾಡ್ತಿದ್ದಾರೆ.
ಹ್ಞೂ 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 ಸೊ ಇದು ಯಾವತ್ತೂ ಮೋಸ ಮಾಡಲ್ಲ, ನಿಮ್ಗೆ ನಿರಾಸೆ ಮಾಡಲ್ಲ, ಕೊಟ್ಟೆ ಕೊಡುತ್ತೆ ಒಂದಲ್ಲ ಒಂದಿನ.
ಇಲ್ಲ, ಮೋಸ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಇಲ್ಲ, ಕೊಟ್ಟೆ ಕೊಡುತ್ತೆ. ಹಾಂ, ನಾಳೆ ಸಿಗ್ತದೆ.
ಇವತ್ತು ಸಿಕ್ಕಲಿಲ್ಲ ನಾಳೆ ಸಿಕ್ಕಲಿಲ್ಲ ಅಂದರೆ ನಾಳಿದ್ದು ನಾಲ್ಕು ಎಕ್ಸ್ಟ್ರಾ ಸೇರ್ಸಿ ಕೊಡುತ್ತೆ.
ಹಾಂ ಹಾಂ, ಇವತ್ತು ಸಿಗಲಿಲ್ಲ ಅಂತೇಳಿ ರಜೆ ಮಾಡಲ್ಲ ನಾಳೆ.
ಹಾಂ
ದಿನನಿತ್ಯ ನಾವು ಏನೋ ಪ್ರಯತ್ನ ಪಡ್ತಾನೆ ಇರ್ತೀವಿ.
ಹಾಂ ಹಾಂ ಹಾಂ.
ಹಾಗೆ ದೇವರು ಬಿಟ್ಕೊಡಲ್ಲ, ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಒಂದೊಳ್ಳೆ ಮಾತು ನಿಖಿಲ್ ಹೇಗೆ ಹೇಳಿದ್ರು. ಇವತ್ತು ಅವ್ರಿಗೆ ಮೀನು ಸಿಕ್ಕಲಿಲ್ಲ ಅಂತ ನಾಳೆ ಬರಲ್ಲ, ನಿರಾಸೆಗಳೊಳಗಾಗಿ ಡಿಸಪಾಯಿಂಟ್ಮೆಂಟ್ಗಳೊಳಗಾಗಿ ಅಯ್ಯೋ ಬಿಡು ನಿನ್ನೆ ಸಿಕ್ಕಲಿಲ್ಲ ಇವತ್ತು ಸಿಗಲ್ಲ ಅಂತ ಬರಲ್ಲ. ಇದನ್ನು ಭಾಳ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ನೀವು. ಯಾವತ್ತೂ ಡಿಸಪಾಯಿಂಟ್ಮೆಂಟ್ ಆಗಬಾರ್ದು, ಯಾವತ್ತೂ ಉತ್ಸಾಹವನ್ನು ಕಳೆದುಕೊಳ್ಳಬಾರದು, ಮರಳಿ ಯತ್ನ ಮಾಡು ಅನ್ನೋದರಲ್ಲಿ ಭಾಳ ನಂಬಿಕೆ ಇಟ್ಟಂಥವ್ರು ನಿಖಿಲ್. ನೋಡ್ರಿ, ಹಾಂ ಎಷ್ಟು ಚೆನ್ನಾಗಿದೆ ನೋಡ್ರಿ. ಬದುಕಿನ ಸತ್ಯಗಳು ಈ ರೀತಿಯಾಗಿ ಅನಾವರಣಗೊಳ್ಳುತ್ತವೆ. ಅನುಭವ ಅನ್ನೋದು ಎಲ್ಲವನ್ನ ಕಲಿಸುತ್ತೆ. ವಯಸ್ಸಲ್ಲ ಮುಖ್ಯ, ಅನುಭವ ಮುಖ್ಯ ಅಲ್ವಾ? ನಿಖಿಲ್ಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇನ್ನೇ ನಿಖಿಲ್, ನಿಮ್ಮ ಮುಂದಿನ ಯೋಜನೆಗಳನ್ನ ಸ್ವಲ್ಪ ನಮ್ಮ ಸ್ನೇಹಿತರ ಹತ್ರ ಇಲ್ಲ ವೀಕ್ಷಕರಿಗೆ ಹೇಳಿದ್ದೀನಿ.
ಮುಂದಿನ ಯೋಜನೆ ಇದೆ.
ಹ್ಞೂ
ನಮ್ಮ ಇಷ್ಟು ಅವ್ರಿಗೂ ನಮ್ಮ ವೀಕ್ಷಕರಿಗೋಸ್ಕರನೇ ಮಾಡ್ತಿದ್ದೇವೆ.
ಹ್ಞೂ
ಅವ್ರು ಬಂದು ನಮ್ಗೊಂಚೂರು ಸ್ವಲ್ಪ ಸಪೋರ್ಟ್ ಮಾಡಿದರೆ, ಇಲ್ಲಿ ನಮ್ಮ ಉಡುಪಿ ಜಿಲ್ಲೆಗೆ ಬಂದು ಏನಾದರೂ ಬಂದರೆ ನಮಗೊಂಚೂರು ಕಾಲ್ ಮಾಡಿದರೆ ನಾನು ತಕ್ಷಣ ಅವರಿಗೆ ಇಲ್ಲಿ ಏನೆಲ್ಲ ಪ್ಲೇಸ್ ಇದೆ, ಏನೆಲ್ಲ ಸಿಗ್ತದೆ ಅವರಿಗೆ, ಇವಾಗ ಇಲ್ಲಿ ಬಂದುಬಿಟ್ಟು ಉಡುಪಿಗೆ ಬಂದುಬಿಟ್ಟು ಯಾವ ಹೋಟೆಲಲ್ಲಿ ಒಳ್ಳೊಳ್ಳೆ ಮೀನು ಸಿಗ್ತದೆ ಅದೆಲ್ಲ ಕೇಳ್ತಾರೆ.
ಹ್ಞೂ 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 ಹ್ಞೂ
ತುಂಬ ಜನ ಕೇಳ್ತಾರೆ. ನಾವು ಹೇಳ್ತೀವಿ ಅವರಿಗೆ, ಅವರಿಗೆ ಇದು ಮಾಡಲ್ಲ ಅಂದರೆ ನಮ್ಗೆ ಗೊತ್ತಿಲ್ಲ ಆ ಥರ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇವಾಗ ಬೋಟಿಂಗ್ಸ್ ಎಲ್ಲಿದೆ ಅಂತ ಹೇಳಿದ್ರು, ಬೇರೆ ಏನು ಹೇಳಿದ್ರು ಅವ್ರು ಕೇಳ್ತಾರೆ, ಒಂದು ಊಟ ಎಲ್ಲಿ ಒಳ್ಳೆ ಸಿಗ್ತದೆ ಅಂತ, ಮೀನೆಲ್ಲಿ ಒಳ್ಳೆ ಹಾಂ ಸರ್ ಇಲ್ಲಿ ಸಿಗ್ತದೆ ಅಲ್ಲಿ ಸಿಗ್ತದೆ ಅಂತೇಳಿ ನಾವು ಹೇಳ್ತೀವಿ.
ಹ್ಞೂ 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 ಹೌದು.
ಅವ್ರಿಗೆ ಲೊಕೇಶನ್ ಕಳಿಸಿ, ಇಲ್ಲ ಕೆಲವು ಸತಿ ನಾವು ಬಂದಾಗ ನಾವೇ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹೌದಾ?
ಹಾಂ, ಇವಾಗ ಇಲ್ಲಿ ಉಡುಪಿ ಬರ್ತಾರಲ್ಲ, ಉಡುಪಿ ಬಂದ್ರ ಮೇಲೆ ನಾನು ಫಸ್ಟ್ ನಾನು ಇಲ್ಲಿಂದ ಸೀದಾ ಬೈಕ್ ತಗೊಂಡೋಗಿ ಅಲ್ಲಿ ಉಡುಪಿಗೆ ಅವರಿಗೆ ಇಟ್ಕೊಂಡು ಕಾಪು, ಮಲ್ಪೆ ಮತ್ತು ಇಲ್ಲಿ ನಮ್ಮ ಬ್ರಹ್ಮಾವರದಲ್ಲೆಲ್ಲ ಹೋಟೆಲ್ಸ್ ಎಲ್ಲ ಇದೆ ಎಲ್ಲ ತೋರಿಸ್ಕೊಂಡು ಮತ್ತು ಅವ್ರು ಮಾತಾಡಿಸ್ಕೊಂಡು ಮತ್ತು ಅವ್ರಿಗೆ ಖುಷಿ ಆದರೆ ನಮಗೂ ಖುಷಿನೇ ಒಂಥರ.
ಓ. ಹ್ಞೂ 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 ಹ್ಞೂ
ಅವ್ರು ಇವಾಗ ನಾವು ಬೆಂಗಳೂರಿಗೆ ಹೋದಾಗ ನಮಗೂ ಕೂಡ ಅವರು ಅಲ್ಲಿ ಕರ್ಕೊಂಡು ಸುತ್ತಾಕ್ತಾರೆ.
ಹ್ಞೂ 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 ಹೌದಾ?
ಹಾಂ, ನಮ್ಗೆ ಇದು ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲ.
ಹಾಂ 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 ಹಾಂ
ಅವ್ರು ಬಂದಾಗ ನಾವು ಇಲ್ಲಿ ನಮ್ಮ ಈಚೆ ಸ್ಟೈಲೆಲ್ಲ ಏನು ಏನಿದೆ ಇಲ್ಲಿ ಅದೆಲ್ಲ ತೋರಿಸ್ತೀವಿ.
ಹ್ಞೂ ಹ್ಞೂ ಬೆಂಗಳೂರಲ್ಲಿ ಬರೀ ನೋಡ್ಬೋದು, ಸುತ್ತಾಕಕ್ಕಾಗಲ್ಲ, ಟ್ರಾಫಿಕ್ ಹಿಂಗಿರುತ್ತೆ.
ಹಾಂ, ಅದು ಹೌದು.
ಸುಮ್ಮನೆ ಹಿಂಗೆ ನೋಡ್ಬೋದು ಅಷ್ಟೇ, ಹಿಂಗೆ ಸ್ಟ್ಯಾಂಡ್ ಸ್ಟಿಲ್.
ಹಾಂ
ಹ್ಞೂ ಈ ಥರ ಸುತ್ತಾಕಕ್ಕಾಗಲ್ಲ.
ಹಾಂ,
ಹಾಂ, ಬೆಂಗಳೂರಲ್ಲಿ ಅವೆಲ್ಲ ಸಾಧ್ಯ ಇಲ್ಲ. ಸೊ
ಅವ್ರಿಗೆ ಖುಷಿ ಆಗ್ತದೆ. ಮತ್ತು ಇಲ್ಲಿ ಬಂದ್ರ ಮೇಲೆ ನಮ್ಮ ಈ ಸಿಟಿಯಲ್ಲೆಲ್ಲ ಓಡೋರು ನೋಡಿದರೆ ಒಂಚೂರು ಖುಷಿನೇ ಅವರಿಗೆ ಸ್ವಲ್ಪ.
ಹ್ಞೂ ಹೌದೌದು ಹೌದು. ನಮಗೆ ಬೆಂಗಳೂರವ್ರಿಗೆ ಇಲ್ಲಿಗೆ ಬಂದ್ಬಿಟ್ರೆ ಓಹೋ ಎಲ್ಲಿಗೆ ಬಂದ್ವಪ್ಪ ನಾವು ಅನ್ಸುತ್ತೆ ನಮಗೆ.
ಹಾಂ
ನಮ್ಮ ಬೆಂಗಳೂರು ಹಿಂಗೆ ಒಂದಿನ ಇತ್ತು ಮುಂಚೆ, ನಾವೆಲ್ಲ ಚಿಕ್ಕವರಾಗಿದ್ದಾಗ, ಈಗ ಅದೆಲ್ಲ ಹೋಯ್ತು.
ಹಾಂ ಹಾಂ
ಸೊ ಇಷ್ಟು ನಿಮ್ಮ ಯೋಜನೆಗಳು.
ಹಾಂ
ಕೇಳಿದ್ರಲ್ಲ ಸ್ನೇಹಿತರೆ ನಮ್ಮ ನಿಖಿಲ್ ಅವರ ಉತ್ಸಾಹದ ಮಾತುಗಳನ್ನು. ಅವ್ರಿಗೆ ನಾವು ನಿಖಿಲ್ ಅಂತ ಒಂದು ಸಾವಿರ ಜನ ಕರಾವಳಿ ಉದ್ದಕ್ಕೂ ಹರಡ್ಕೊಂಡಿದ್ದಾರೆ. ಇವರೆಲ್ಲರಿಗೂ ಬಂದು ಇವ್ರನ್ನ ಸಪೋರ್ಟ್ ಮಾಡಬೇಕಾದಂಥ, ಬೆನ್ನು ತಟ್ಟಬೇಕಾದಂಥ, ಪ್ರೋತ್ಸಾಹಿಸಬೇಕಾದಂಥ ಜವಾಬ್ದಾರಿ ನಮ್ಗಳ ಮೇಲಿದೆ. ನಿಖಿಲ್ ಅವರು ತಮ್ಮ ನಂಬರ್ನ ಎಲ್ಲ ಕಡೆ ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ. ಅವ್ರ ನಂಬರಿಗೆ ಕಾಲ್ ಮಾಡಿ ಬನ್ನಿ, ನಿಖಿಲನ್ನ ಮಾತಾಡಿಸಿ. ಕರಾವಳಿಯಲ್ಲಿ ಎಲ್ಲೇ ಇದ್ದರೂ ನಿಖಿಲ್ ನಿಮಗೆ ನಿಮಗೋಸ್ಕರ ಟ್ವೆಂಟಿ ಫೋರ್ ಸೆವೆನ್ ಸೇವೆಗೆ ಲಭ್ಯರಿರ್ತಾರೆ. Don't hesitate to call Nikhil twenty four seven three sixty five days. ಅವರಿಗೆ ನೀವು ಉಡುಪಿಗೆ ಬರಬೇಕಾ, ಬ್ರಹ್ಮಾವರಕ್ಕೆ ಬರಬೇಕಾ, ಕಾಪುಗೆ ಬೇಕಾ, ಮಲ್ಪೆಗೆ ಬೇಕಾ, ಎಲ್ಲಿಗೆ ಬೇಕೋ ಅವರು ಎಲ್ಲ ಕಡೆ ಕರ್ಕೊಂಡೋಗಿ ಒಂದು ಬ್ಯೂಟಿಫುಲ್ ಆದಂಥ ದೋಣಿ ಇಟ್ಟಿದ್ದಾರೆ. ಈ ದೋಣಿ ನೋಡ್ತಾ ಇದ್ರೆ ನನಗೆ ಕವಿರತ್ನ ಕಾಳಿದಾಸಲ್ಲಿ ರಾಜ್ಕುಮಾರ್ ಜಯಪ್ರದ ಎಂಥ ಬ್ಯೂಟಿಫುಲ್ ಸಾಂಗ್ ಹೇಳ್ತಾರೆ, ಎಂಥ ರೊಮ್ಯಾಂಟಿಕ್, ಆ ಜ್ಞಾಪಕ ಬರ್ತಾ ಇದೆ ನನಗೆ. ಜ್ಞಾಪಕ ಬರ್ತಾ ಇದೆ ಅಂದರೆ ನಿಮಗೂ ಇನ್ನೂ ಚೆನ್ನಾಗಿ ಜ್ಞಾಪಕ ಬರೋದಲ್ವೇ? ಆದಷ್ಟು ಬೇಗ ಈ ದೋಣಿಯನ್ನು ಬಂದು ನೀವು ಹತ್ತಿ ಈ ಸಮುದ್ರದಲ್ಲಿ ವಿಹರಿಸಿ ಕಡಲನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ನಿಖಿಲ್, ನಿಮಗೆ ಒಂದು ಹೃದಯಪೂರ್ವಕವಾದಂಥ ನಮಸ್ಕಾರ. ನಿಮ್ಮ ಉತ್ಸಾಹಕ್ಕೆ ಶರಣು. ಈ ಉತ್ಸಾಹ ಹೀಗೆ ಇರಲಿ. ಭಗವಂತ ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಮತ್ತಷ್ಟು ಹೃದಯ ವೈಶಾಲ್ಯತೆ ಎಲ್ಲವನ್ನು ಕೊಡಲಿ. ನಿಮ್ಮ ಈ ದೋಣಿಯಿಂದ ಒಂದು ಸಾವಿರ ಜೋಡಿಗಳು ಪ್ರೀತಿಸಿ ಮದುವೆ ಆಗಲಿ ಅಂತ ನಾನು ಕೇಳ್ಕೊತೀನಿ ದೇವರಲ್ಲಿ, ಅಲ್ವಾ?
ಸರಿ ಸರ್, thank you.
ಎಲ್ಲ ಬರಲಿ ನಿಮಗೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹೌದು ಸರ್.
ಆಯ್ತಾ? ಹಾ, ನಮಸ್ಕಾರ.
ಲೇ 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 ಲೇ. ಲೇ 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 ಲೇ.